ರೈತರ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್, ನನ್ನ ಹೆಸರು ಶಿವಕುಮಾರ್ ಅಂತ. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ವಡ್ರಳ್ಳಿ ಗ್ರಾಮ ನಮ್ಮದು. ನಾನೊಬ್ಬ ಸಾವಯವ ಕೃಷಿಕನಾಗಿದ್ದೇನೆ. ಹಾಗಾಗಿ ಇಲ್ಲಿ ನನ್ನ ತಮ್ಮ ಇದ್ದಾರೆ ನಾಗರಾಜ್ ಅಂತ, ಇವರು ಕೂಡ ಸಾವಯವ ಕೃಷಿಕರಾಗಿ.
ನಮಸ್ತೆ ಸರ್.
ಈ ಥರ ನಾವು ಸಮಗ್ರ ಕೃಷಿಯಲ್ಲಿ ನಾವು ನಮ್ಮ ಜಮೀನು 5 ಎಕರೆ ಜಮೀನಲ್ಲಿ ಮಾಡ್ತಾಯಿದ್ದೀವಿ. ಈ ಸಾರಿ ನಾವು ಭತ್ತನ ಚೆಲ್ಕೆ ಪದ್ಧತಿನಲ್ಲಿ ಸ್ಪ್ರಿಂಕ್ಲರ್ ಹಾಕಿ ನಾವು ಮಾಡ್ತಾಯಿದ್ದೀವಿ. ಒಂದು ರಾಜಮುಡಿ ಭತ್ತ, ಇನ್ನೊಂದು ಸೌಮ್ಯ ಗೋಲ್ಡ್ ಅಂತ ಎರಡು ಭತ್ತ, ಎರಡು ವೆರೈಟಿ ಮಾಡಿದ್ವಿ.
ಸ್ಪ್ರಿಂಕ್ಲರ್ ಅಂದರೆ ಯಾವ ಥರ ಅದು?
ಬೋರಿಂದ ಕೃಷಿ ಹೊಂಡಕ್ಕೆ ನಮ್ಮ ಹತ್ರ ನೀರು ಕಡಿಮೆ ಇರೋದು.
ಹಾಂ, ಅಂದರೆ ಇದೇ ನಿಮ್ಮ ಕೃಷಿ ಹೊಂಡನಾ?
ಇದೇ ಕೃಷಿ ಹೊಂಡ.
ಓಕೆ.
ನಮಗೆ ಬರೀ ಒಂದು ಇಂಚು ಒಂದು ಕಾಲಿಂಚು ನೀರು ಬರುತ್ತೆ.
ಹಾಂ,
ಇದರಿಂದ ನಾವು 5 ಎಕರೆ ಮೇಂಟೈನ್ ಮಾಡಬೇಕು, 5 ಎಕರೆಗೆ.
5 ಎಕರೆಗೆ. ಓಕೆ.
ಸೊ ಹಾಗಾಗಿ ನಾವು ಇವಾಗ ಈ ಸರಿ ನಾವು ಪ್ರಯತ್ನ ಮಾಡಿದ್ದೀವಿ ಚೆಲ್ಕೆ ಪದ್ಧತಿನಲ್ಲಿ.
ಮೊದಲನೇ ಪ್ರಯತ್ನ.
ಮೊದಲನೇ ಪ್ರಯತ್ನ ಭತ್ತ, ರಾಜಮುಡಿ ಭತ್ತ ಇದು. ಹೀಗಾಗಿ ನಾವು ಸಾವಯವದಲ್ಲೇ ಮಾಡ್ತಾಯಿದ್ದೀವಿ ಎಲ್ಲನೂ.
ಇದು ಎಷ್ಟು ಎಕರೆ ಇದೆ ಭತ್ತ?
ಭತ್ತ 30 ಗುಂಟಲಿದೆ ಸರ್.
30 ಗುಂಟೆ.
ಹಾಂ, ನಾಟಿಲ್ಲ, ಚೆಲ್ಕೆ ಪದ್ಧತಿ ಭತ್ತ.
ಅಂದರೆ ಇದೆಲ್ಲ ನಾಟಿನಾ? ಅಂದರೆ ನಾಟಿ ಪದ್ಧತಿ, ನಾಟಿ ಬಿತ್ತನೆ ನಾನು ಹೇಳ್ತಾ ಇರೋದು, ದೇಶಿ ಬಿತ್ತನೆಗಳು.
ಹಾಂ, ದೇಸಿ ಬಿತ್ತು. ಹಾಂ, ದೇಸಿ ಬಿತ್ತು ರಾಜಮುಡಿ ಭತ್ತ ಇದು.
ಯಾವುದು? ರಾಜಮುಡಿ.
ಹ್ಞೂ.
ಚಲಿಕೆ ಪದ್ಧತಿ ಅಂದರೆ ನೀವು ಮೊಳಕೆ ಕಟ್ಟಿ ಏನು ಮಾಡಲ್ಲ, ಡೈರೆಕ್ಟಾಗಿ ಇದನ್ನೇ ಎಸೆಯೋದು.
ಇಲ್ಲ, ಎಸಿತೀವಿ. ಒಂದು ದಿವಸ ನೆನೆ ಹಾಕಿದ್ದೆ.
ಹ್ಞೂ,
ಬೆಳಗ್ಗೆ ಎದ್ದು ನೆರಳಲ್ಲಿ ಅದನ್ನ ಆರಿಸ್ಬಿಟ್ಟು ಚೆಲ್ಬಿಟ್ಟು ನಾವು ಬಿತ್ತನೆ ಬಿತ್ತಿದ್ದೀವಿ. ಅದಾದ ನಂತರದಲ್ಲಿ ನಾವು ನಿರ್ವಹಣೆ ಹೇಗೆ ಅಂತಂತಾರೆ, ಇದನ್ನ ನಾವು ಒಂದು ಸಾರಿ ಸ್ಲರಿ ಕೊಟ್ಟಿದ್ದೀವಿ, ಗೋಬರ್ ಗ್ಯಾಸ್ದು.
ಸ್ಲರಿ.
ಹಾಂ, ಗೊಬ್ಬರ ಗ್ಯಾಸ್ ಸ್ಲರಿ ಕೊಟ್ಟಿದ್ದೀವಿ.
ಹಾಂ ಹಾಂ.
ಮುಂಚೆನೇ ಬಿತ್ತಕ್ಕೆ ಮುಂಚೆನೇ ಗೊಬ್ಬರ ಹೊಡಿದ್ವಿ, ಕೊಟ್ಟಿಗೆ ಗೊಬ್ಬರನ.
ಗೊಡ್ಡೆ ಅಂದರೆ ಕೊಟ್ಟಿಗೆ ಗೊಬ್ಬರ ಮಾತ್ರ. ಕೊಟ್ಟಿಗೆ ಗೊಬ್ಬರ. ಹಾಂ.
ಹಾಗಾಗಿ ಆಮ ನಂತರದಲ್ಲಿ ನಮ್ಮ ಪ್ರಶಾಂತ್ ಜೋಶಿ ಅವ್ರು ಬಂದಿದ್ರು ಇಲ್ಲಿಗೆ, ಹಾಂ, ಸಿರ್ಸಿಯಿಂದ.
ಪ್ರಶಾಂತ್ ಜೋಶಿಯವರು, ಸಿರ್ಸಿ.
ಅವರೊಂದು ಸಲಹೆ ಕೊಟ್ಟರು, ಕಡಲೆ ಬೀಜನ ಸಿಂಪಡಿಸಿ ನೀವು ಗ್ರೋತ್ ಪ್ರಮೋಟರ್ ಆಗಿ ಅಂತ ಹೇಳಿದ್ರು.
ಹಾಂ. ಕಡಲೆ ಬೀಜ ಅಂದರೆ ಕಡಲೆ ಬೀಜನ ಆರಿಸ್ಬಿಟ್ಟು ಅದ್ರ ರಸನ.
ಹೌದು, ಕಡಲೆ ರಾತ್ರಿ ನೆನೆ ಹಾಕಿ ಬೆಳಗ್ಗೆದ್ದು ಅದರ ರುಬ್ಬಿಟ್ಟು ರಸ ತಗೊಂಡು ಸಿಂಪಡಿಸೋದು ಗ್ರೋತ್ ಪ್ರಮೋಟರ್ಗೆ ಅಷ್ಟೇ.
ಹಾಂ, ಅಂದರೆ ಗ್ರೋತ್ ಪ್ರಮೋಟರ್ ಆಗಿ ವರ್ಕ್ ಮಾಡುತ್ತೆ.
ಹಾಂ, ಅಷ್ಟೇ ಅಂತ ಹೇಳಿ ಅದೊಂದು ಮಾಡಿದ್ದೀನಿ.
ಹ್ಞೂ ಹ್ಞೂ.
ಅದು ಬಿಟ್ಟರೆ ಬೇರೆ ಇನ್ನೇನು ಮಾಡಲಿಲ್ಲ. ಸ್ಲರಿ 2 ಸಲ ಕೊಟ್ಟಿದ್ದೀನಿ.
ಇದಕ್ಕೆ ಬೇರೆ ಮತ್ತೆ ಯಾವುದು ಕೆಮಿಕಲ್ ಸ್ಪ್ರೇ ಅದು ಮಾಡಿಲ್ಲ, ಆ ಥರದ್ದೇನು ಮಾಡಲ್ಲ.
ಇಲ್ಲ ಇಲ್ಲ ಸರ್, ಯಾವುದೂ ಮಾಡಿಲ್ಲ ಸರ್.
ಸದ್ಯ ಡೈರೆಕ್ಟ್ ನೀವು ಮಾಡ್ತಾ ಇರೋದು ಕೊಟ್ಟಿಗೆ ಗೊಬ್ಬರ ಹಾಗೂ ಒಂದಷ್ಟು ನ್ಯೂಟ್ರಿಯೆಂಟ್ಸ್, ಅಂದರೆ ನೀವು ಸ್ವತಃ ಮಾಡುವಂಥ ಗೊಬ್ಬರಗಳಿಂದ, ಬೇರೆ ಯಾವುದೂ ನೀವು ಹಾಕಲ್ಲ.
ಹಾಂ, ಬೇರೆ ಯಾವುದೂ ನಾವು ಮಾಡಲ್ಲ. ನಮ್ಮ 5 ಎಕರೆ ಜಮೀನಲ್ಲಿ ನಾವೆಲ್ಲೂ ಕೂಡ ಕೆಮಿಕಲ್ ನಾವು ಯೂಸ್ ಮಾಡಲ್ಲ, ರಾಸಾಯನಿಕ ಗೊಬ್ಬರ.
ಈ ಭೂಮಿ ಯಾವ ಥರ ಕಲ್ಭೂಮಿ ಅನಿಸುತ್ತೆ ನಿಮ್ಮದು?
ಫುಲ್ ಕಲ್ಲು ಭೂಮಿ ಸರ್.
ಕಲ್ಭೂಮಿ.
ಹ್ಞೂ.
ಜೊತೆ ಜೊತೆಯಲ್ಲಿ ಏನೇನು ಬೆಳೆದಿದ್ದೀರಾ ಇದ್ರ ಜೊತೆಲಿ?
ನಾವು ಇದ್ರ ಜೊತೆಯಲ್ಲಿ ರಾಗಿ ಬೆಳೆದಿದ್ದೀವಿ, ಆಮೇಲೆ ಉದ್ದಿದೆ, ಹಸಿರಿದೆ. ಮತ್ತು ಇನ್ನು ಉಳ್ಕೆದು ಒಂದು 5 ಎಕರೆನಲ್ಲಿ 3 ಎಕರೆ ಬಂದು ಕಾಡು ಕೃಷಿ, ಬಹುವಾರ್ಷಿಕ ಕೃಷಿಗಳಿದೆ.
ಹ್ಞೂ ಹ್ಞೂ.
ಕೆಳಗಡೆ ಇದೆ, ತೋರಿಸ್ತೀನಿ ನಾನು. ತೆಂಗು ಇದೆ, ಮಧ್ಯದಲ್ಲಿ ನೋಡಿ, ನೀವು ನೋಡ್ಬೋದು ತೆಂಗಿದೆ, ಆಮೇಲೆ ಸೊಪ್ಪು,
ಅದೇ ಮಧ್ಯೆ ತೆಂಗು ಹಾಕ್ಕೊಂಡಿದ್ದೀರಾ, ಇನ್ನು ಹೊಸ್ದಾಗಿ ಒಂದು ಪ್ರಯತ್ನ ಮಾಡಿದ್ದೀರಾ.
ಸೊಪ್ಪು ತರಕಾರಿ ಎಲ್ಲ ಮಾಡಿದ್ದೀವಿ. ಅದನ್ನು ಕೂಡ ನಮ್ಮ ಮನೆ ಬಳಕೆಗೆ ನಡೆಯುತ್ತಿದೆ.
ಇದು ಬರೀ ಮನೆ ಬಳಕೆ ಮಾತ್ರನಾ?
ಮನೆ ಬಳಕೆಗೆ ಮಾತ್ರ ಈ ಸದ್ಯಕ್ಕೆ. ನಮ್ಮ ಹತ್ರ ನೀರು ಕಡಿಮೆ ಇರೋದ್ರಿಂದ ಈ ರೀತಿಯಾಗಿ ನೋಡಿ ಎಲ್ಲ ಮಿಶ್ರವಾಗಿ ಎಲ್ಲ ಚೆಲ್ಲಿದ್ದೀವಿ.
ಮೊದಲನೇ ಪ್ರಯತ್ನ. ಹಾಂ ಹಾಂ.
ಕೊತ್ತಂಬರಿ ಇದೆ, ಪಾಲಕ್ ಇದೆ, ಮೂಲಂಗಿ ಇದೆ, ಕಿಲ್ಕೀರೆ ಇದೆ, ಸಬ್ಸಿಗೆ ಸೊಪ್ಪಿದೆ.
ಹ್ಞೂ ಹ್ಞೂ. ಇದಕ್ಕೆ ನೀರಾವರಿ ಬಂದು
ಇದು ರೈನ್ ಮಿಸ್ ಪದ್ಧತಿನಲ್ಲಿ ರೈನ್ ಜೆಟ್ಟನ್ನು ಹಾಕಿ ಇದನ್ನು ಈ ಥರ ಮಾಡ್ತಾ ಇದ್ದೀವಿ.
ಮಿಸ್ಟೇಟ್ ವೆಂಕಟೇಶಣ್ಣ. ಓಕೆ.
ಹಾಂ,
ಯಾರ್ಯಾರು ಮಾಡ್ತಾರೆ ಕೃಷಿನ ಇಲ್ಲಿ ಮೇಜರಾಗಿ ನೀವು?
ಇಲ್ಲಿ ನೋಡಿ ಸರ್, ಇವರು ನನ್ನ ತಮ್ಮ ನಾಗರಾಜು ಅಂತ ಮೂರನೇವರು.
ಹ್ಞೂ ಹ್ಞೂ.
ಇವರು ಕೂಡ ನನಗೆ 80% ಇವರು ಸಾಥ್ ಕೊಡ್ತಿದ್ದಾರೆ ನನಗೆ ಈ ಕೃಷಿ ಬಗ್ಗೆ. ನಾನು ಕಳೆದ 2 ವರ್ಷದಿಂದ ಸಂಪೂರ್ಣ ಸಾವಯವ ಕೃಷಿಕ ಸಂಘ ಸದಸ್ಯನಾಗಿದ್ದೇನೆ ಮಳವಳ್ಳಿ ತಾಲೂಕಿಂದ.
ಮತ್ತು ನಿಮ್ಮ ಫ್ಯಾಮಿಲಿಯವರು ಅಂದರೆ ನಿಮ್ಮ ಮಿಸಸ್ ಯಾರು ರೀತಿ ಸಾಥ್ ಕೊಡ್ತಾರಾ, ಇಲ್ಲ ನಿಮ್ಮ ಬ್ರದರ್ ಫ್ಯಾಮಿಲಿಯವರು ಸಾಥ್ ಕೊಡ್ತಾರಾ?
ಹೌದು, ಖಂಡಿತ ಖಂಡಿತ. ನಮ್ಮದು ಅವಿಭಕ್ತ ಕುಟುಂಬ ಆಗಿರೋದ್ರಿಂದ ನಾನು ವಾಸ ಬಂದು ಬೆಂಗಳೂರಲ್ಲಿ ಇದ್ರೂ ಕೃಷಿ ಬಗ್ಗೆನೇ ಇಲ್ಲೇ ಜಾಸ್ತಿ ತೊಡಗಿಸ್ಕೊಂಡಿರುವಾಗ ನಮ್ಮದು ಕಳೆ ನಿರ್ವಹಣೆಗೆ ಇನ್ನೊಂದು ಕೆಲ ನಮ್ಮ ಪತ್ನಿ, ನಮ್ಮ ನಾದಿನಿ ಮತ್ತು ನಮ್ಮ ತಾಯಿ ಮುಖ್ಯವಾಗಿ ಇವರೆಲ್ಲರೂ ಕೂಡ ಇಲ್ಲಿ ಕಂಪ್ಲೀಟ್ ಸಾಥ್ ಕೊಡ್ತಾರೆ.
ಹಾಂ ಹಾಂ. ಹ್ಞೂ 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 ಹ್ಞೂ. ಎಲ್ಲರೂ ಸಾಥ್ ಕೊಡ್ತಾರೆ.
ಇದು ಮಾಡಿದ್ರೆ ನಾನು ಪ್ರಾಯೋಗಿಕವಾಗಿ ಮಾಡಿದ್ದೀನಿ. ನಮ್ಮ ರೈತರು, ಸಾವಯವ ರೈತರು ಸಾವಯವ ಪದ್ಧತಿನಲ್ಲಿ ಭತ್ತನ ಬೆಳಿಬೋದು.
ಪ್ರಾಯೋಗಿಕ
ಆಮೇಲೆ ಚಿಲ್ಕೆ ಪದ್ಧತಿನಲ್ಲಿ ಡ್ರಿಪ್ಪನ್ನ ಸಾರಿ ಯಾವುದು
ಸ್ಪ್ರಿಂಕ್ಲರು
ಸ್ಪ್ರಿಂಕ್ಲರ್ನ ಅಳವಡಿಸ್ಕೊಂಡು ಭತ್ತನ ಬೆಳಿಬೋದು. ಈ ನಮ್ಮ ಮರಳಿಕೆರೆ ಬಯಲಿನವರು, ನಮ್ಮ ಮಳವಳ್ಳಿ ತಾಲೂಕು ನೀರಾವರಿ ಇದೆ, ಅವರೇ ಬೆಳಿಬೇಕು, ಬೇರೆ ಬೆಳೆಕಾಲ ಅನ್ನೋದಕ್ಕೆ ನಾನು ಒಂದು ಪ್ರಾಯೋಗಿಕ ಮಾಡಿದ್ದೀನಿ. ಇದರಿಂದ ಇಳುವರಿ ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿಲ್ಲ, ಒಂದು ಉತ್ತಮವಾದ ಆರೋಗ್ಯ ನೋಡ್ತಾ ಇದ್ದೀವಿ. ಒಂದು ಆರೋಗ್ಯ ದೃಷ್ಟಿಯಿಂದ ನಮ್ಮ ಮನೆ ಬಳಕೆಗಾದರೂ ಆಗುತ್ತಲ್ಲ ಫಸ್ಟ್ ಟೈಮು, ಈ ರೀತಿ ಅದಕ್ಕೆ ಮಾಡ್ತಾಯಿದ್ದೀನಿ ಸರ್.
ಅಂದರೆ ಕಳೆ ಜಾಸ್ತಿ ಬರುತ್ತಲ್ಲ.
ಕಳೆ ಖಂಡಿತವಾಗ್ಲೂ ಬಂದೇ ಬರುತ್ತೆ ಸರ್. ಈಗ ನಾನು 1 ಎಕರೆ ನಾಟಿ ಮಾಡಿಸ್ಬೇಕಂದ್ರೆ 5200 ರೂಪಾಯಿ ಕೊಡಬೇಕು ನಾಟಿಗಳಿಗೆ.
ಹ್ಞೂ ಹ್ಞೂ ಹ್ಞೂ
ಅದೇನು ಕೊಟ್ಟಿಲ್ಲ, ಅದು ಖರ್ಚೇ ಬಂದಿಲ್ಲ ನನಗೆ.
ಹ್ಞೂ
ಕಳೆ ಚಳಿಯೋಣ ಬಿಡಿ, ನಮ್ಮ ಈ ಸರಿ ಕಿತ್ತರೆ ಬರುವ ವರ್ಷ ಬರೋಲ್ಲ ಕಳೆ.
ಹ್ಞೂ. ಅಂದರೆ ಕಳೆ ನಿರ್ವಹಣೆ ಇದ್ದರೂ ಕೂಡ ನಾವು ಮೇಂಟೈನ್ ಮಾಡ್ಕೋಬೋದು.
ಹಾಂ, ನಾವು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ.
ಅಂದರೆ ಕೂಲಿಗರಿಗೆ ಏನು ಕೊಡೋಂಗಿಲ್ಲ.
ಕೂಲಿ ಆಳುಗಳ ಅವಶ್ಯಕತೆನೇ ಇಲ್ಲ ಸರ್. ನಾವೊಂದು ಸ್ವಲ್ಪ ಸ್ವಲ್ಪ ನಮ್ಮ ಜಮೀನು ಮಾಡ್ಕೋಬೋದು. ಇಳುವರಿ ಬಗ್ಗೆ ನಾನು ಯಾವತ್ತೂ ಕೂಡ ಯೋಚನೆ ಮಾಡಿಲ್ಲ.
ನಿಮ್ಮ ಖುಷಿಗೋಸ್ಕರ, ನಿಮ್ಮ ಆಹಾರಕ್ಕೋಸ್ಕರ ಬೆಳ್ಕೊತಾ ಇದ್ದೀರಾ.
ಹೌದು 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 ಹೌದು.
ಇನ್ನೊಂದು ಕಡೆ ಕೊಂಡ್ಕೊ ತಿನ್ನೋದಕ್ಕಿಂತ ನಾವೇ ಬೆಳ್ಕೊಂಡು ತಿನ್ನೋಣ ಅಂತ ನಿಮ್ಮೊಂದು ಆಸೆ.
ಉತ್ತಮವಾದ ಆಹಾರ, ವಿಷಮುಕ್ತ ಆಹಾರ ತಿನ್ಬೋದಲ್ಲ ಸರ್,
ಹ್ಞೂ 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 ಹ್ಞೂ. ಜೊತೆ ನೀವು ಹೇಳ್ದಂಗೆ ನಮ್ಮ ದೇಸಿ ಬೀಜಗಳು, ಅದಾದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಉಪಯೋಗವಾದಂಥ ಔಷಧಿ ಗುಣ ಇರುವಂಥ ಪದಾರ್ಥಗಳನ್ನ ತಿಂತೀವಿ.
ದೇಸಿ ಬಿತ್ತನೆ. ಹಾಂ, ಹೌದು ಹೌದು ಹೌದು,
ನಮ್ಗೆ ಯಾವುದೇ ರೀತಿ ರೋಗ ರುಜಿನಗಳು ಬಂದರೂ ಕೂಡ ತಡೆಯುವಂಥ ಶಕ್ತಿ ಇರ್ತದೆ ಅದಕ್ಕೆ.
ಖಂಡಿತ ಖಂಡಿತ ಅದಕ್ಕೆ ಮಾಡ್ತಾ ಇರೋದು.
ಅದಕ್ಕೋಸ್ಕರ ನೀವು ಮಾಡ್ತಾಯಿದ್ದೀರಾ. ಇನ್ನು ಕಮರ್ಷಿಯಲ್ ವಿಚಾರಪ್ಪ ಅಂದರೆ ಹಣಕಾಸು ಸಂಪಾದನೆಗೆ ಏನು ಮಾಡ್ಕೊಂಡಿದ್ದೀರಾ?
ಹಣಕಾಸಿಗೆ ಸರ್, ಈಗ ನಾವು ಸಮಗ್ರ ಕೃಷಿ ಅಂತಂದ್ರೆ ನಾವು ಆಡು ಸಾಕೊಂಡಿದ್ದೀವಿ, ಕುರಿಗಳು ಸಾಕಿದ್ದೀವಿ, ಕೋಳಿಗಳು, ನಾಟಿ ಕೋಳಿಗಳು ಸಾಕಿದ್ದೀವಿ.
ಓಕೆ.
ಈ ರೀತಿ ಬರುತ್ತೆ. ಹಣಕ್ಕೊಂದೇ ಮಾಡಬಾರ್ದು ಕೃಷಿಗೆ. ಅದಕ್ಕೆ ಯೋಚನೆ ಮಾಡ್ಬೇಕಂದ್ರೆ ಕಮರ್ಷಿಯಲ್ ಇದೆ ಬೇಕಂತ ಬಹುವಾರ್ಷಿಕ ಬೆಳೆ ಮಾಡಿದ್ದೀವಿ ಕೃಷಿಲಿ.
ಏನೇನು ಮಾಡಿದ್ದೀರಾ ಅಲ್ಲಿ?
ಶ್ರೀಗಂಧ ಇದೆ, ಮಹಾಗನಿ ಇದೆ, ತೇಗ ಇದೆ, ಈ ಥರ ಇದೆ.
ಓಕೆ. ಹಾಂ.
ನಮ್ಮ ಈಗ ತೆಂಗು ಬರ್ತಾ ಇದೆ, ನಮ್ಮದು ಫಲ ಬರ್ತಾ ಇದೆ. ಈಗ 5 ವರ್ಷ ಆಯಿತು, ಸ್ಟಾರ್ಟ್ ಆಗಿದ್ದಾವೆ. ಅವೊಂದು 100 ಗಿಡಗಳಿದ್ದಾವೆ. ಹೀಗಾಗಿ ಮಾಡ್ಕೊಂಡಿದ್ದೀವಿ.
ಮತ್ತೆ ಬನ್ನಿ, ಮತ್ತೆ ನೀವು ಯಾವ ತೋಟ ನೋಡ್ಕೊಬರೋಣ.
ಹಾಂ, ಖಂಡಿತ ಸರ್, ಬನ್ನಿ.
ಅಣ್ಣ, ಇದ್ರ ಬಗ್ಗೆ ಹೇಳಿ. ಭತ್ತ ಅದು ಬೇರೆ ವೆರೈಟಿ, ಇದೇ ವೆರೈಟಿ?
ಸರ್, ಇದು ಸೌಮ್ಯ ಗೋಲ್ಡ್ ಅಂತ.
ಹಾಂ.
ಇದು ನೋಡಿ, ಇದು ಬಿತ್ತನೆ ಚೆಲ್ಲಿದ ಮೇಲೆ ಇದೇನಾಗೋಯ್ತು ಅಂತಂದರೆ ಕಳೆ ಜಾಸ್ತಿ ಬಂದ್ಬಿಡ್ತು.
ಹ್ಞೂ ಹ್ಞೂ
ಆಮೇಲೆ ನಮ್ಮ ತಮ್ಮ ಹೇಳಿದ್ರು, ಹಣ ಕಳೆ ಜಾಸ್ತಿ ಬಂದಿದೆ, ಹಸು ಕಟ್ಟು ಮೇಸಾಕ್ಬಿಡು ಬುಡಿ ಬೇಡ ಅಂತಂದ.
ಹ್ಞೂ
ಆಗ ನಾವು ಇದೊಂದು ಎಕ್ಸ್ಪೀರಿಯೆಂಟ್ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು, ನಮ್ಮ ಮಿಸ್ಸಸ್ಸು, ನಮ್ಮ ನಾದಿನಿ, ನನ್ನ ತಮ್ಮ ಎಲ್ಲ ಸೇರಿಕೊಂಡು ನಾವು ಏನು ಮಾಡೋದು, ಕಳೆ ಕಿತ್ವಿ.
ಹ್ಞೂ
ಆ ವಿಡಿಯೋ ಬೇಕಾದ್ರೆ ನಿಮ್ಗೆ ಕಳಿಸ್ತೀನಿ, ನೋಡ್ಕೊಳ್ಳಿ.
ಹ್ಞೂ ಹ್ಞೂ
ಆ ಕಳೆ.
ಕೂಡ ಸ್ಪ್ರಿಂಕ್ಲರೇ.
ಹಾಂ, ಇದು ಸ್ಪ್ರಿಂಕ್ಲರೇ. ನೀರಿಂದಂತೂ ನಮ್ಗೆ ಚಿನ್ನ ಇದ್ದಂಗೆ ಆಗಿದೆ ನೋಡಿ.
ಹ್ಞೂ ಹ್ಞೂ
ಇದು ತೆಂಗಿನ ಸಸಿ ಎಲ್ಲ ಒಣಕತ್ತಿದ್ದು, ಸ್ಪ್ರಿಂಕ್ಲರ್ ಹಾಕಿದ್ಮೇಲೆ ನೋಡಿ ಹಸಿರಿಗೆ ಬಣ್ಣಕ್ಕೆ ಬಂದಿದ್ದೇವೆಲ್ಲ.
ಅದೇ ಬಂಜರು ಭೂಮಿನ ಹಸ್ರು ಮಾಡಕ್ಕೆ ಹೋಗಿದ್ದೀರಾ?
ಹಾಂ ಹಾಂ, ಇದು ಕೂಡ ನೋಡಿ ಹಸಿರು ಇದೆ, ಅರ್ಧ ಆ ಕಡೆಗೆ ಹುದ್ದಿದೆ, ಹುದ್ದು ಹಾಕಿದ್ದೀವಿ ಸರ್.
ಹ್ಞೂ ಹ್ಞೂ
ಇದು ನಮ್ಮ ಮನೆ ಬಳಕೆಗಾಗುತ್ತೆ. ಇದು ಪ್ರತಿ ವರ್ಷ ಮಾಡ್ತೀವಿ ನಾವು, ಪ್ರತಿ ವರ್ಷ ಮಾಡ್ತೀವಿ.
ಹ್ಞೂ
ನಮ್ಮ ಮನೆ ಬಳಕೆಗಂತೂ ಹಸಿರು, ಉದ್ದು, ಅಲಸಂದೆ ಬೆಳೆದೇ ಬೆಳ್ಕೊತೀವಿ ನಾವು.
ಸಿಕ್ತಷ್ಟು ನಮಗೆ ಆಹಾರ, ಇನ್ನು ಮಿಕ್ಕಿದ್ದು ಹಸುಗಾಸ.
ಹಾಂ, ಒಳ್ಳೆ ಉತ್ತಮವಾದ ಆಹಾರ ನಮಗೆ. ಇದಿಷ್ಟು ಇದು ಮಾಡ್ತೀವಿ ಸರ್.
ಶಿವಣ್ಣವರೇ, ಸ್ಲರಿ ಇದೆ ನಿಮ್ಮದೇನಾ?
ಹ್ಞೂ, ಹೇಳಿ ಸರ್.
ಗೊಬ್ಬರ ಗ್ಯಾಸು ಮಾಡ್ಕೊಂಡು?
ಹಾಂ ಸರ್, ಇದು ಹಾಕ್ಸಿ 2.5 ವರ್ಷ ಆಯಿತು.
ಹ್ಞೂ ಹ್ಞೂ
ಅದರಿಂದ ನಾವು ಡೈಲಿ ಇದನ್ನೇ ಯೂಸ್ ಮಾಡ್ತಿರೋದು ಬಳಕೆ.
ಹ್ಞೂ
ಇದ್ರಲ್ಲಿ ಬಂದಂಥ ಸ್ಟೆರಿನ ನಾವು ನಮ್ಮ ಜಮೀನಿಗೆ ಉಪಯೋಗಿಸ್ಕೊಂಡ್ಬರ್ತಿದ್ದೀವಿ.
ಇಲ್ಲಿಗೆ ಹೋಗುತ್ತೆ
ಹಾಂ, ಇಲ್ಲೊಂದು ಬಂದಿದ್ದ ತಗೊಂಡು ನಾವು ಸ್ಟೆರಿನ ನಮ್ಮ ಜಮೀನಿಗೆ ಹಾಕ್ತೀವಿ.
ಅಂದರೆ ಕೈಯಲ್ಲೇ ತಗೊಂಡು ಹೋಗ್ತೀರಾ?
ಹಾಂ, ಡ್ರಮ್ಮಲ್ಲಿ ತುಂಬ್ಕೋತೀವಿ, ಇದನ್ನ ತುಂಬಿಟ್ಕೊಂಡು.
ಡ್ರಮ್ನಲ್ಲಿ ತುಂಬಿಕೊಂಡು.
ಇವಾಗ ಏನು ಹೊಸ್ದಾಗಿ ಏನು ಮಾಡಿದೆ ನಾನು ಅಂತಂದರೆ, ಈ ಸ್ಟೆರಿನ ಡ್ರಮ್ಗೆ ಇಟ್ಟು, ಡ್ರಮ್ಗೆ ನಾನು 2 kg ಬೆಲ್ಲ ಹಾಕಿ 200 ಲೀಟ್ರ್ ಡ್ರಮ್ಗೆ ಅದನ್ನು 10 ದಿವಸ ಬಿಟ್ಟಾದ್ಮೇಲೆ ನಾನು ಆ ಭತ್ತ ತೋರಿಸಿದ ನಾನು ಆ ಭತ್ತಕ್ಕೆ ಹಾಕಿದ್ದೆ.
ಹ್ಞೂ ಭತ್ತಕ್ಕೆ.
ಆದಮೇಲೆ ಅದು ಒಳ್ಳೆ ಕಲರ್ ತಿರುಗ್ತು, ಅದು ತೆಂಡೆ ಹೊಡೆಯಕ್ಕೆ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ
ಇದೊಂದು ಹೊಸ ಅನುಭವ ಆಯಿತು ನನಗೆ.
ಹ್ಞೂ ಅಂದರೆ ಈಗ ಹಸು ನಿಮ್ಮದೇ,
ಹಾಂ ನೋಡಿ, ಹಳ್ಳಿ ಕರಸುಗಳು ಇನ್ನೂ ಅಲ್ಲಾಗಿಲ್ಲ ಅವು.
ಹಳ್ಳಿಕಾರ ಹಸುಗಳು.
ಈಗ
ಮೇನಾಗಿ ಗೊಬ್ಬರಕ್ಕೆ ಇಲ್ಲ ಉಳುಮೆಗೆ ಇಟ್ಕೊಂಡಿರೋದು?
ಉಳುಮೆ ಗೊಬ್ಬರ ಎಲ್ಕ ಅದು ದೇಶಿ ಹಸು ಅಂದಮೇಲೆ ಎಲ್ಲ ಅದು ಎಲ್ಲದಕ್ಕಿರ್ತದೆ.
ಉಳುಮೆ ಎರಡಕ್ಕೂ ಇರಲಿ ಅಂತ ಎಲ್ಲದಕ್ಕೂ. ಹ್ಞೂ ಈ ತೋಟ ನಿಮ್ಮದೇನಾ ಮುಂದೆ?
ಹ್ಞೂ, ಹೌದು ಹೌದು, ನಮ್ಮದೇ ಸರ್.
ಇಲ್ಲಿ ನೀವು ಎಷ್ಟು ಎಕರೆ ಇದೆ ಇದು?
5 ಎಕರೆ ಸರ್.
ಇದು 5 ಎಕರೆ.
5 ಎಕರೆನಲ್ಲಿ ಅದು 3 ಎಕರೆ ನಾನು ಬಹುವಾರ್ಷಿಕ ಕೃಷಿ ಮಾಡ್ತಾ ಇರೋದು.
ಇದಕ್ಕೂ ಸೇಮ್ ಎಲ್ಲ ಒಂದೇ ನೀರು.
ಆ ಒಂದೇ ನೀರು, ಪ್ರತಿಯೊಂದು ಆ 1 ಇಂಚು ನೀರಲ್ಲೇ ಇಷ್ಟೆಲ್ಲ ಮೇಂಟೈನ್ ಮಾಡ್ತಿರೋದು.
ಇಲ್ಲಿ ನೀವೇನೇ ಬೆಳೆ ಹಾಕಿದ್ದೀರಾ?
ಇಲ್ಲಿ ಬಹುವಾರ್ಷಿಕ ಕೃಷಿ ಅಂತಂದರೆ ಶ್ರೀಗಂಧ ಇದೆ ನೋಡ್ಬೋದು, ಮಹಾಗನಿ ಇದೆ, ಹಾಂ, ಸೀಬೆ ಮಧ್ಯ ಮಧ್ಯೆ ಹೋಸ್ಟಿಂಗು, ಹಲಸಿದೆ.
ಶ್ರೀಗಂಧ. ಎಷ್ಟಿದೆ ಶ್ರೀಗಂಧ?
ಶ್ರೀಗಂಧ 1100 ಇದೆ ಗಿಡ.
1100 ಗಿಡ.
ಹಾಂ
ಈ ಪ್ಲಾಂಟೇಶನ್ನು ಎಷ್ಟು ಎಕರೆ ಮಾಡಿದ್ದೀರಾ?
ಹಾಂ, ಇದು 3 ಎಕರೆಲಿದೆ ಸರ್, 3 ಎಕರೆಲಿದೆ.
ಈ ಕಾಡು ಕೃಷಿನ 3 ಎಕರೆ ಮಾಡಿದ್ದೀರಾ.
ಹಾಂ
ಶ್ರೀಗಂಧ ಮತ್ತು ಹಣ್ಣಿನ ಗಿಡಗಳು ಮತ್ತು ತೆಂಗು ಜೊತೆಯಲ್ಲಿ.
ಹಾಂ ಹಾಂ, ಜೊತೆ ಮಧ್ಯ ಮಧ್ಯೆ ತೆಂಗು ಹಾಕಿದ್ದೀನಿ. ಮತ್ತು ನೋಡ್ಕೊಂಡು ಮಹಾಗನಿ ಇದೆ, ಹೋಸ್ಟಿಂಗೋಸ್ಕರ ಮಹಾಗನಿ ಕೊಟ್ಟಿದ್ದೀನಿ.
ಹಾಗಾನೆ
ಆಮೇಲೆ ಇದು ಸೀಬೆ ಕೊಟ್ಟಿದ್ದೀವಿ, ಆಪಲ್ ಗಿಡನೂ ಹಾಕಿದ್ದೀವಿ.
ಆಪಲ್ ಇದೆ.
ನಾವು ನೋಡ್ಬೋದು,
ಆಪಲ್ ಬರುತ್ತಾ ಈ ಭೂಮಿಲಿ?
ಹಾಂ, ಆಪಲ್ ಗಿಡ ಪ್ರಯತ್ನ ಸರ್.
ಗೊತ್ತಿಲ್ಲ, ಪ್ರಯತ್ನ ಮಾಡಿದ್ದೀವಿ. ಆಪಲ್ ಗಿಡನೂ ಇದ್ದಾವೆ, ಹಾಕಿದ್ದೀನಿ ಇವಾಗ.
ಒಂದು 25 ಹಾಕಿದ್ದೀನಿ ನೋಡಿ.
ಇದು ಆಪಲ್ ಯಾವುದು ವೆರೈಟಿ?
ಹಾಂ, ವೆರೈಟಿ ಕೋಲಾರದ ತಳಿ, ಈ ಬರಡು ಭೂಮಿಯಲ್ಲಿ ಬರುವಂಥ ಆಪಲ್ ಇದುವೆ.
ಯಾವುದು ಬರಡು ಭೂಮಿ ಇದು.
ಹಾಂ, ಅದು ಹಾಂ ಪ್ರಯೋಗ ಮಾಡ್ತಿರೋ ಸರ್.
ನೋಡಿ, ಎಲ್ಲ ಪ್ರಯೋಗ ಮಾಡ್ತಿರೋದು ನೀವು. ಈ ಕಡೆ ರೈತರುಗಳಿಗೆ ಹೊಸ ಪ್ರಯೋಗ ತೋರ್ಸೋಣ ಅಂತ.
ಒಂದು ಅನುಭವ ಆಗಲಿ.
ಹಾಂ, ಇದು ಆಪಲ್ಲೇ, ಬಟ್ ಇನ್ನೂ ಎಲ್ಲ ಚಿಗುರಿಲ್ಲ.
ಹಾಂ ಹಾಂ, ಸಿಗಲಿಲ್ಲ. ಇವಾಗ ನೆಟ್ಟು ಒಂದು ತಿಂಗಳಾಗಿದೆ. ಇದು ಹೂ ಬಿಟ್ಟಿತ್ತು, ಹೂ ಬಿಟ್ಟು ಇದಾಗೈತೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಹೂವು ಕಟ್ ಮಾಡಿಬಿಡಿ ಅಂದರೆ ಕಟ್ ಮಾಡಿಬಿಟ್ಟಿದ್ದೀನಿ ಆ ಹೂವನ್ನ.
ಹ್ಞೂ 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 ಅಂದರೆ ಇದು ಎಲ್ಲ ಕ್ರಾಫ್ಟೆಡ್.
ಹ್ಞೂ ಹಾಂ, ಕ್ರಾಫ್ಟೆಡ್.
ಕ್ರಾಫ್ಟೆಡ್.
ಹಾಂ
ಶ್ರೀಗಂಧ ಏನೇ ಎಕ್ಸ್ಪೆಕ್ಟೇಷನ್ ನಿಮ್ಮದು ಶ್ರೀಗಂಧ ಹಾಕೋದಕ್ಕೆ ಕಾರಣ?
ಸರ್, ಶ್ರೀಗಂಧ ಅಂದರೆ ನಾನು ಏನು ಶ್ರೀಗಂಧ ಹಾಕ್ತೆ ಅಂದರೆ, ನಾನು ನೀರಿರಲಿಲ್ಲ. ನಾನು 8ನೇ ಬೋರು ನೀರು ಬಂದಿರೋದು ನನಗೆ.
ಹ್ಞೂ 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 8 ಬೋರು.
8 ಬೋರ್ ಹೊಡೆದು ಸುಸ್ತಾಗೋಗಿತ್ತು. 8 ಬೋರು.
ಹ್ಞೂ
ನಾನು ಹವಾಮಾನ ವರದಿಗಾರರು ನಮ್ಮ ದೂರದರ್ಶನ ಚಾನಲ್ ಇರುವಂಥ ಶ್ರೀನಿವಾಸ ರೆಡ್ಡಿ ಅವ್ರು ಕರ್ಕೊಬಂದು ತೋರಿಸ್ದೆ ಜಮೀನಿಗೆ.
ಹ್ಞೂ ಹ್ಞೂ
ಕೊನೆಗೆ ನಾನು ಈ ತೆಂಗಿನಕಾಯಿ, ವಾಚು, ಗಡಿಯಾರ, ಬೇವಿನ ಕಡ್ಡಿ ಇವೆಲ್ಲನೂ ನೋಡಿ ಸಾಕಾಗೋಗಿ ಎಲ್ಲ ಮಾಡಿ ಸಾಕಾಗಿ ಕೊನೆಗೆ ಅವ್ರು ಕರ್ಕೊಬಂದೆ.
ಈ ಮಾಟ ಮಂತ್ರ ಎಲ್ಲ ಮಾಡಿಬಿಟ್ಟಿದ್ದೀರ. ಹ್ಞೂ
ಅವರು ಇಡೀ ಭೂಮಿನ ಇದು ಮಾಡಿಬಿಟ್ಟು ಸರ್ವೆ ಮಾಡಿ, ಸ್ವಲ್ಪ ನೀರಂತ ಸಿಗಲ್ಲ ನಿಮಗೆ, ನೀವು ಕಾಡು ಕೃಷಿಗೆ ಹೋಗಿ ಸಲಹೆ ಕೊಟ್ಟರು.
ಹ್ಞೂ ಕಾಡು ಕೃಷಿಗೆ
ಆಮೇಲೆ ಇಳಿಜಾರಿತ್ತು ಭೂಮಿ ಫುಲ್ಲಾಗಿ, ಫಸ್ಟು ಲೆವೆಲ್ ಮಾಡಿಸಿ, ನಿಮ್ಮ ಜಮೀನು ಬಿದ್ದಂಥ ನೀರು ಅಲ್ಲೇ ಹಿಂಗಬೇಕು, ಆಮೇಲೆ ಕಾಡು ಕೃಷಿ ಹಾಕಿ ಗಿಡಗಳು ಹಾಕೊಳ್ಳಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನಾ ಇದರಿಂದ ಎಕ್ಸ್ಪೆಕ್ಟೇಷನ್ ಕಮರ್ಷಿಯಲ್ ಯೋಚನೆ ಮಾಡಿಲ್ಲ. ನೀರು ಕಡಿಮೆ ಕುಡಿತದೆ ಇದಕ್ಕೆ.
ಹೌದು,
ಫಸ್ಟು 1 ವರ್ಷ 2 ವರ್ಷಕ್ಕೆ ಹೋಗ್ಬಿಟ್ರೆ ಇದು 4ನೇ ವರ್ಷ ತುಂಬಿ ಈಗ 4.5 ವರ್ಷ ಆಗ್ತಾ ಇದೆ.
ಅಂದರೆ ಪಾಳು ಬಿಡೋದಕ್ಕಿಂತ ಉತ್ತಮ.
ಉತ್ತಮ.
ಹ್ಞೂ
ನಾನೇ ಇದ್ರ ಇದೇನು ಇದಾಗೋಗುತ್ತೆ, ಕಳ್ತನ ಆಗುತ್ತೆ, ಹಾಗೆ ಹೀಗೆ ಅಂತ ರೈತರೆಲ್ಲ ಎಲ್ಲ ಹೇಳ್ತಾರೆ.
ಹ್ಞೂ
ನಾವು ಈಗ 1,000 ಗಿಡ ಹಾಕಿದ್ಮೇಲೆ ನಾವು ಸೇಫ್ಟಿ ಕಾಯ್ಕೊಂಡ್ರೆ ನಮಗಿಲ್ಲ ಅಂದ್ರೂ ನಮ್ಮ ಮುಂದಿನ ನಮ್ಮ ಪೀಳಿಗೆಗಾರ ಆಗುತ್ತಲ್ವ, ಅದಕ್ಕೋಸ್ಕರ ಇದನ್ನು ಹಾಕೊಂಡೆ.
ಹೌದು. ಹ್ಞೂ
ಹಾಗಾಗಿ ಇದು ಈಗ ಚೆನ್ನಾಗಿ ಬಂದಿದೆ ನಮ್ಮ ಭೂಮಿನಲ್ಲಿ. ಈಗ ನೀರಿಲ್ದರೆ ನಡೀತದೆ. ಒಂದು ಗಿಡ ಫೇಲ್ಯೂರ್ ಆಗಿಲ್ಲ. ನಾನು ನೆಟ್ಟಂಥ ಗಿಡಗಳಲ್ಲಿ ಒಂದು ಗಿಡಗಳು ಫೇಲ್ಯೂರ್ ಆಗಿದೆ ಸರ್.
ಹ್ಞೂ ಹ್ಞೂ ಕಲ್ಲು ಭೂಮಿಲಿ ಚೆನ್ನಾಗಿ ಬರುತ್ತೆ.
ಹೌದೌದು ಸರ್.
ಏನು ಅದೃಷ್ಟ ಚೆನ್ನಾಗಿದ್ರೆ ಹಣ್ಣು ಗಿಡ ಎಲ್ಲ ಹಣ್ಣು ತಿನ್ಕೋಬೋದು ಅಷ್ಟೇ ನಾವು ಇರೋ ಹಣ್ಣು.
ಅಷ್ಟೇ ಅಷ್ಟೇ, ಇನ್ನೇನಿಲ್ಲ, ಇಷ್ಟಿದೆ.
ಮತ್ತೆ ಏನೇನು ಮಾಡಿದ್ದೀರಾ ಇದ್ರ ಜೊತೆಲಿ ಇಷ್ಟೇನಾ?
ಅದೇ ಮಧ್ಯ ತೆಂಗು ಹಾಕಿದ್ದೀನಿ, ಮಹಾಗನಿ ಈಗ ಹೋಸ್ಟಿಂಗ್ ಕೊಡ್ತಾ ಇದ್ದೀನಿ.
ಹ್ಞೂ
ನುಗ್ಗನೂ ಹಾಕಿದೆ, ನುಗ್ಗೆಲ್ಲ ಹೊಟ್ಟೋಯ್ತು. ಆ ಪ್ರಯತ್ನ ಪಡ್ತಿದ್ದೀನಿ.
ಈ ಗಂಧಕ್ಕೆ ಒಂದು ವಿಚಾರ ಹೇಳ್ತಾರೆ, ಅಂದರೆ ಫ್ರೆಂಡ್ಲಿ ಪ್ಲಾಂಟ್ಸ್ ಬೇಕು ಪಕ್ಕದಲ್ಲಿ ಅಂತ.
ಅದೇನೇ ಹೋಸ್ಟಿಂಗೋಸ್ಕರನೇ ಇದು ಮಹಾಗನಿ ಹಾಕಿದ್ದು.
ಅದಕ್ಕೋಸ್ಕರನೇ ನೀವು ಮಹಾಗನಿ ಹಾಕೊಂಡಿರೋದು.
ಮಹಾಗನಿ ಹಾಕ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಮಹಾಗನಿ ಬೇಗ ಬಂದ್ಬಿಡ್ತದೆ, ಲೇಟಾಗಿ ಹಾಕ್ತಿದ್ದೀನಿ ನಾನು ಅದನ್ನ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ತುಳಿತದಂತೆ ಈ ಗಿಡ, ಬೇರೆ ಗಿಡನ ಇದಕ್ಕಿಂತ ಸ್ಟ್ರಾಂಗಾಗಿರೋ ಹಾಕ್ಬೇಕು.
ಓಕೆ ಓಕೆ. ಹ್ಞೂ ಹ್ಞೂ
ಹಂಗಾಗಿ ನಾನು ಮಹಾಗನಿನ ಹಾಕ್ತಿದ್ದೀನಿ. ಈಗ ನೋಡಿ, ಬರೋ ವರ್ಷ ನೋಡಿದ್ರೆ ಮರ ಬೆಳೆದ್ಬಿಡುತ್ತೆ ಮಹಾಗನಿ.
ಹ್ಞೂ ಈಗ ಮಹಾಗನಿಗೆ ಎಷ್ಟು ವರ್ಷ ಆಗಿದೆ ಅದಕ್ಕೆ?
ಈಗ ಒಂದು 6-7 ತಿಂಗಳಾಗಿದೆ ಸರ್ ನೆಟ್ಟು.
6-7 ತಿಂಗಳಷ್ಟೇ. ನೀವು ಕಳೆ ನಿರ್ವಹಣೆ ಎಲ್ಲ ಏನು ಮಾಡ್ತೀವಿ, ಹೇಗೆ ಮಾಡ್ತೀರಾ?
ನೋಡಿ, ಮಲ್ಚೆ ಎಲ್ಲ ಏನು ಮಾಡ್ತಿಲ್ಲ ನಾನು. ಉಳುಮೆ ಎಲ್ಲ ಸ್ಟಾಪ್ ಮಾಡಿ ಈಗ 2 ವರ್ಷ ಆಗೋಯ್ತು.
ಹ್ಞೂ ಹ್ಞೂ Zero cultivation.
Zero cultivation.
ಹ್ಞೂ
ಮಲ್ಚಿಂಗ್ ಮಾಡ್ತೀನಿ, ಸತ್ಯ ಬರುತ್ತಾ ಬ್ರಷ್ ಕಟ್ರ್ ಹೊಡಿತೀನಿ.
ಹ್ಞೂ ಈ ಮಧ್ಯೆ ಏನು ಕಾಳು ಎಲ್ಲ ಚೆಲ್ಲಲ್ಲ ಮಧ್ಯಕ್ಕೆ?
ಇನ್ನು ಉಳುಮೆ ಏನು ಮಾಡ್ತಿಲ್ಲ. ಇಲ್ಲ, ಮಧ್ಯೆ ಫಸ್ಟ್ 2 ವರ್ಷ ಚೆಲ್ದ್ವಿ, ಆಮೇಲೆ ಬೇರುಗಳು ತೊಂದರೆ ಆಗ್ತಾ ಬಿಟ್ಟು ಈಗ ಹಾಗೆ ಬಿಟ್ಬಿಟ್ಟಿದ್ವಿ.
ಹ್ಞೂ ಅದನ್ನು ಸ್ಟಾಪ್ ಮಾಡಿದ್ದೀರಾ,
ಕಾಡು ಕೃಷಿ ಅಂತಂದಮೇಲೆ ಕಾಡು ಬೆಳೆದಂಗೆ ಬೆಳಿಬೇಕು ಅಷ್ಟೇ.
ಬೆಳಿಬೇಕಷ್ಟೆ. ನಾವು ಓಡಾಡೋದಕ್ಕೆ ಮಾತ್ರ ಏನಾದರೂ ಬ್ರಷ್ ಕಟ್ರ್ ಮಾಡ್ಕೊಂಡು.
ಹೌದು ಸರ್, ಮಳೆ ಆಶ್ರಿತದಲ್ಲಿದ್ದಾಗ ಏನಿಲ್ಲ, ಭೂಮಿ ನೋಡೋಕ್ಕಾಗ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ಇವಾಗ ಒಂದು ಒಳ್ಳೆ ಉತ್ತಮವಾದ ನಮ್ಮ ಭವಿಷ್ಯಕ್ಕೆ, ನಮ್ಮ ಮಕ್ಕಳಿಗೆ ನಾವು ಏನಪ್ಪ ಕೊಟ್ಟಿದ್ದೀವಿ ಅಂತಂದರೆ ಒಳ್ಳೆ ಭೂಮಿ ಕೊಡ್ತಾ ಇದ್ದೀವಿ ತಾಯಿ, ಭೂಮಿ ತಾಯಿನ.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಉದ್ದೇಶ ಇಟ್ಕೊಂಡು ಇದಕ್ಕೆ ಹೋಗಿದ್ದೀವಿ. ಎಕ್ಸ್ಪೆಕ್ಟೇಷನು ಇಲ್ಲ, ಅವತ್ತು ನೋಡುವ, ಈಗ ನಮ್ಮ ತಂದೆಯವ್ರು ಉಳಿಸಿದ್ಕೆ ಜಮೀನು ನಾವು ಮಾಡ್ತಿದ್ವ ಸರ್.
ಹ್ಞೂ ಹೌದು.
ಅವ್ರು ಹಾಕಿದಂಥ ಮರಗಳನ್ನ ನಾವು ಇವತ್ತು ಕಟ್ ಮಾಡಿ ಮಾರ್ಕೊಂಡಿದ್ದೀವಾ ಅಷ್ಟೇ.
ಹೌದು.
ಈಗ ನಾವು ಮಾಡಿ ನಾವೇ ತಿನ್ನೋಕ್ಕಾಗಲ್ಲ ಇವತ್ತಿನ ಒಂದು ಪರಿಸ್ಥಿತಿನಲ್ಲಿ.
ಒಟ್ಟಲ್ಲಿ ಏನೇ ಮಾಡಿದ್ರು ಕಮರ್ಷಿಯಲ್ ಹೋಗುತ್ತೆ ಮುಂದೊಂದು ದಿನ, ಸದ್ಯಕ್ಕೆ ಸಿಗಲ್ಲ.
ಆಗುತ್ತೆ. ನಮ್ಮ ತಂದೆ ಹಾಕಿದ ಸಸಿನ ನಾವು ಮಾರ್ಕೊಂಡಿದ್ದೀವಿ, ಗಿಡ ಮರಗಳನ್ನ.
ಅಂದರೆ FD ಇದ್ದಂಗೆ ಅಷ್ಟೇ ಇದೀಗ.
ಹಾಂ ಹೌದು,
FD ಇದ್ದಾಗೆ FD ಮಾಡಿ ಇಟ್ಬಿಟ್ಬಿಟ್ರೆ ನಮ್ಮ ಮಕ್ಕಳುಗಳಿಗೆ ಯೂಸ್ ಆಗುತ್ತೆ ಅನ್ನೋದಾಗ್ತದೆ.
ಖಂಡಿತ. ಈಗ ತೆಂಗು ಹಾಕಿರ್ತೀವಿ, ಅದು ಮಕ್ಕಳು ಯೂಸ್ ಮಾಡ್ತಾರೆ.
ಹ್ಞೂ
ನಮ್ಮ ಅಪ್ಪ ಹಾಕಿದ್ ನಾವು ತಿಂತಿಲ್ವಾ, ಅದೇ ರೀತಿ ಆಗುತ್ತೆ.
ಹೌದು. ಅಂದರೆ ಇವತ್ತಿನ ಯುವ ಪೀಳಿಗೆಯಲ್ಲಿ ರೈತರ ಏನು ಸಂಪಾದನೆ ಮಾಡೋಕ್ಕಾಗಲ್ಲ ಅನ್ನೋರಿಗೆ ಯಾಕೆ ಸಂಪಾದನೆ ಆಗಲ್ಲ ಅನ್ನೋ ತೋರ್ಸೋದಕ್ಕೆ ನೀವು ಮಾದರಿ ಆಗಿದ್ದೀರಾ.
ಹೌದು ಹೌದು ಹೌದು. ಇವಾಗ ನಮಗೂ ಆಗ್ಬೇಕು. ಈಗ ನಾವು ಭತ್ತ ಬೆಳ್ಕೊಂಡಿದ್ದೀವಿ, ನಾವು ತಿಂತೀವಿ, ನಾವು ಏನು ಮಕ್ಕಳು ಮಡಗ್ತೀವ?
ಹೌದು.
ಒಂದು ಗಿಡ ನೆಟ್ಟಿರ್ತೀವಿ, ಅದು ಮಕ್ಳಿಗಾಗುತ್ತೆ.
ಹಣ್ಣಿನ ಗಿಡ ಎಲ್ಲ ಹಣ್ಣು ಸಿಗ್ತದೆ, ತಿನ್ಬೋದು.
ಹಣ್ಣು ಸಿಗ್ತಾ ಇರ್ತದೆ. ಈಗ ಸೀಬೆ ಗಿಡ ಹಾಕೊಂಡಿದ್ದೀವಿ, ಹಲಸು ಹಾಕಿದ್ದೀವಿ, ಇನ್ನೊಂದು ವರ್ಷದಲ್ಲಿ ಬಿಡ್ತವೆ, ಒಂದು ಐದಾರು ಹಲಸುಗಳಿದ್ದಾವೆ, ಹಲಸು ಮರ ಹಂಗಾಯ್ತದೆ.
ಹ್ಞೂ ಹ್ಞೂ ಅದೇ ಪರಿಪೂರ್ಣವಾಗಿ ವಿಷಮುಕ್ತ ಆಹಾರಕ್ಕೆ ಹೋಗ್ತಾ ಇದ್ದೀರಾ.
ಹಾಂ ಖಂಡಿತ ಖಂಡಿತ ಸದಾ ಸತ್ಯ.
ಇವತ್ತು ಎಲ್ಲ ಕಡೆ ಮಾರ್ಕೆಟ್ಗೆ ಹೋಗಿ ತಂದು ತಿನ್ನೋ ಬದಲು ಸಿಕ್ತಷ್ಟು ಸಿಗಲಿ, ಬಿಟ್ಟಷ್ಟು ಬಿಡಲಿ, ಆ ಒಳ್ಳೆ ಆಹಾರ ತಿನ್ಕೊಂಡು ಜೀವನ ಮಾಡ್ಕೊಂಡು ಹೋಗೋಣ.
ಹಾಂ ಹೌದು ಹೌದು ಸರ್. ಕಳೆದ 3 ವರ್ಷಗಳಿಂದ ನಾವು ಸೊಪ್ಪು ತರಕಾರಿಗಳನ್ನ ನಮ್ಮ ತೋಟದ ಬೆಳೆದಿದ್ದೆ ನಾವು ಬೆಂಗಳೂರಿಗೆ ತಗೊಂಡೋಗಿ ತಿಂತಾ ಇರೋದು ನಾವು.
ಹೌದು.
ಅರ್ಥ ಆಯ್ತಾ? ನಮ್ಮ ಮನೆಗೆ ಅಂತ ನಾವು ಮಾಡ್ಕೊಂಡಿದ್ದೀವಿ. ಏನಿರುತ್ತೆ ಅದೇ ತಿಂತೀವಿ.
ಹ್ಞೂ ಹ್ಞೂ
ಕೊತ್ತಂಬರಿ ಸೊಪ್ಪು ನಾವು ನಮ್ಮ ಹತ್ರ ಇದೇ ಬಂದರೆ ತಿಂತೀವಿಲ್ಲ ಅಂತ ಹಾಕೋದೇ ಇಲ್ಲ ನಾವು. ಈಟಿ ನೀವು ನೋಡ್ಬೋದಿತ್ತು ನೀವು ಅಲ್ಲಿ ನಾಟಿ ಈರುಳ್ಳಿನೇ ಹಾಕಿರೋದು ನಾವು.
ನಾಟಿ ಈರುಳ್ಳಿ.
ಹಾಂ, ಅದನ್ನೇ ಬಳಸೋದು.
ಹ್ಞೂ ಹ್ಞೂ
ಫಸ್ಟು ನಮ್ಮ ಆರೋಗ್ಯ ಸರ್, ಆಮೇಲೆ ಪಕ್ಕದ ಮನೆಯವ್ರದ್ದು.
ಮೊದಲು ಅದೇ ನಮ್ಮ ಸಂಘದ ಒಂದು ಧ್ಯೇಯ ಏನಿದೆ, ವಿಷಮುಕ್ತ ಆಹಾರ
ಹೌದು. ಹಾಂ, ವಿಷಮುಕ್ತ ಭೂಮಿ.
ಭೂಮಿ.
ಇದೊಂದು ನಮ್ಮ ಸಂಪೂರ್ಣ ಸಹಾಯಕ ಕೃಷಿ ಸಂಘ ಸೇರ್ಕೊಂಡ್ಮೇಲೆ ನನಗೆ ತುಂಬ ಅನುಭವ ಆಯ್ತು. ನಮ್ಮ ರೈತರದ್ದು, ಸಾಧಕರದ್ದು ಅಲ್ಲಿ ಹೋಗಿ ನೋಡಿದಾಗ ಅವ್ರು ಏನೇನು ಮಾಡ್ತಾವ್ರೆ ಅದೆಲ್ಲ ಅನುಭವಗಳನ್ನ ಹಾಕೊಂಡು ನಾವು ಕೂಡ ಏನು ಬದಲಾವಣೆ ಮಾಡ್ಕೋಬೇಕು, ನಾನೇನು ತಪ್ಪು ಮಾಡ್ತೀನಿ ಅನ್ನೋ ಇಟ್ಕೊಂಡು ನಾವು ಮಾಡ್ತಾಯಿದ್ದೀವಿ ಸರ್.
ಇನ್ನು ಮುಂದೆ ಈ ಕೃಷಿ ಬಿಟ್ಟು ಇನ್ನಿತರ ಏನೇನು ಮಾಡಿದ್ದೀರಾ?
ಹಾಂ, ಹೈನುಗಾರಿಕೆ ಮಾಡ್ತಾಯಿದ್ದೀವಿ.
ಹೈನುಗಾರಿಕೆ ನೋಡೋಣ ಬನ್ನಿ.
ಹಾಂ ಹಾಂ, ಬನ್ನಿ.
ಅಣ್ಣ, ಇದು ಮಹಾಗನಿ ಇನ್ನೂ ಇಟ್ಕೊಂಡಿದ್ದೀರಲ್ಲ?
ಹೌದು ಸರ್, ನೆಡ್ಬೇಕು. ಇವಾಗ ನೀರಿನ ಸಮಸ್ಯೆ ಇತ್ತಲ್ಲ, ಹಂಗಾಗಿ ಎಲ್ಲ ಕಡೆ ಮೇಂಟೈನ್ ಮಾಡ್ತೀನಿ. ಬ್ರಷ್ ಕಟರ್ ಮಾಡ್ಬೇಕಾಯ್ತು, ಬೆಳ್ಕೊಂಡಿತ್ತು, ನೆಡ್ಬೇಕಂತ ತಂದು ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಅದು ತಂದು ಒಂದು ವರ್ಷನೇ ಆಗೋಯ್ತು. ಗಿಡಕ್ಕೆ ಒಂದು ಸ್ವಲ್ಪ ಆಗಲಿ ಅಂತ ಅದನ್ನು ಇಟ್ಟಿದ್ದೀವಿ ಸರ್, ನೆಡಬೇಕು.
ಹಾಂ, ಅಲ್ಲೇ ಇನ್ನು ಎಕ್ಸ್ಟ್ರಾ ತಂದು ಮಾಡಿ ಇಟ್ಕೊಂಡಿದ್ದೀರಾ?
ಆಮೇಲೆ ನೋಡಿ, ನಾನು ನೆಕ್ಸ್ಟು ನಾನು ಸುತ್ತಮುತ್ತಲ ಜಮೀನವರಲ್ಲಿ ನಾವಾಗಲಿ ನೆಡುವಂಗಿಲ್ಲ ಶ್ರೀಗಂಧನ.
ಹ್ಞೂ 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 ಹ್ಞೂ
ಹಕ್ಕಿ ಪಕ್ಷಿಗಳು ಹಣ್ಣು ತಿಂದು ತಗೊಂಡೋಗಿ ಚೆಲ್ತಾವಲ್ಲ, ಬಿಸಾಕ್ತಾವಲ್ಲ, ಆ ಇದರಿಂದ ಉಟ್ಕೊಂಡಿದ್ದೇವೆ ನೋಡಿ.
ಹಾಂ ಹಾಂ. ಓ, ಇದು ಉಟ್ಕೊಂಡಿರೋದು ಇದು.
ನೈಸರ್ಗಿಕ ಉಟ್ಕೊಂಡಿರೋದು ಇವೆಲ್ಲ, ಯಾವುದು ನೆಟ್ಟಿಲ್ಲ ನೋಡಿ.
ಹಾಂ
ಗಿಡಗಳು ಸಾಲೆಲ್ಲ ನಾನು ಉದ್ದಕ್ಕೂ ಬಂದಿದೆ ಇವಾಗ.
ಹಾಂ
ಇನ್ಮೇಲೆ ನಾವೇನು ನೆಡುವ ಅವಶ್ಯಕತೆ ಇರಲ್ಲ ಸರ್.
ಓಕೆ. ಅಂದರೆ ಪ್ರಾಣಿ ಪಕ್ಷಿಗಳಿಗೂ ಆಹಾರ ಕೊಟ್ಟು ನೀವು ಆಹಾರನ ಸೃಷ್ಟಿ ಮಾಡ್ಕೊತಿದ್ದೀರ.
ಹಾಂ, ಅವರ ಕೊಟ್ಟಿದೆ. ಹಾಂ, ಏನು ಇವತ್ತು ನಮ್ಮ ರಾಜ್ಯ ಶ್ರೀಗಂಧದ ನಾಡು ಅಂತ ಹೇಳಕ್ಕೂ ಸುತ್ತಮುತ್ತ ಎಲ್ಲ ಜಮೀನೆಲ್ಲ ಉಟ್ಕೊಬಿಟ್ಟಿದ್ದೇವೆ ಅವು.
ಹ್ಞೂ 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 ಹ್ಞೂ
ಈಗ ಪಕ್ಕದವ್ರೇನು ಹಾಕ್ಬೇಕಾದೇನಿಲ್ಲ,
ನೀವೇ ಅವರು ಪ್ಲಾಂಟೇಶನ್, ಫ್ರೀ ಪ್ಲಾಂಟೇಶನ್.
ಮಾಡ್ಕೊಟ್ಟಂಗೆ ಆಗಿದೆ ನೋಡಿ.
ಜೊತೆಲಿ ಅಡಿಕೆನೂ ಇದೆ ಒಂದಷ್ಟು.
ನೋಡಿ, ಅಡಿಕೆನೂ ಹಾಕಿದ್ದೀವಿ, ತಂದಿದ್ವಿ. ನಮ್ಮ ಜಮೀನಲ್ಲಿ ನಾವೇನಂದ್ರೆ ನೈಸರ್ಗಿಕ ಇರಲಿ ಅಂತೇಳಿ ಜಾಸ್ತಿ ನಾವು ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿಲ್ಲ, ಆದರೆ ಇಷ್ಟು ಉಳ್ಕೊಂಡಿದ್ದಾವೆ ಬಂದು.
ಆದರೆ ಬಂದಷ್ಟು ಬರಲಿ ಅಂತ ಈಗ
ಹೌದು ಹೌದು, ನೀವು ನೋಡ್ಬೋದು ನೋಡಿ, ನಾವೆಲ್ಲ ಮಲ್ಚಿಂಗ್ ಮಾಡಿ ಬ್ರಷ್ ಕಟರ್ ಮಾತ್ರ ಹೊಡೆಯೋದು. ಇನ್ನು ನಾವೇನು ಇಲ್ಲಿಗೆ ಉಳುಮೆ ಮಾಡ್ತಾ ಇಲ್ಲ.
ಉಳುಮೆ ಇಲ್ಲ.
ಮಧ್ಯ ಮಧ್ಯೆ ತೆಂಗಿದೆ, ತೆಂಗುಗೂ ಕೂಡ ನೀರು ಕಡಿಮೆನೆ. ಇಲ್ಲಿಗೆಲ್ಲ ಕೊಟ್ಟಲ್ಲ ಕೊಡೋದು ನೀರನ್ನ.
ಅದನ್ನೇ ಸದ್ಯಕ್ಕೆ ನಾವಿರೋ ತನಕ ನಮಗೊಂದಷ್ಟು ಸಿಗ್ಬಿಡಲಿ ಅಂತ, ಬಂದಷ್ಟು ಬರಲಿ ಅಡಿಕೆಯಲ್ಲಿ ಅಂತ ಅದು ಹಾಕಿದ್ದೀರಾ.
ಹೌದೌದು, ಹಾಂ ಹಾಂ ಹಾಂ,
ಅಂದರೆ ಕಡಿಮೆ ನೀರಲ್ಲಿ ಏನೇನು ಬೆಳಿಬೇಕು ಎಲ್ಲ ಪ್ರಯತ್ನ ಮಾಡ್ತಾಯಿದ್ದೀರಾ.
ಪ್ರಯತ್ನ ಮಾಡ್ತಿದ್ದೀವಿ.
ಒಂದಷ್ಟು ಫೇಲ್ಯೂರ್ ಆಗ್ಬೋದು, ಒಂದಷ್ಟು ಸಕ್ಸಸ್ಫುಲ್ ಆಗ್ಬೋದು.
ಹಾಂ, ಖಂಡಿತ ಇದ್ದೇ ಇರುತ್ತೆ ಸರ್.
ಬಟ್ ಕೈ ಕಟ್ಟಿ ಕೂರೋಕ್ಕಿಂತ ಒಂದಷ್ಟು ಮಾಡ್ತಾರಣ.
ಸರ್ ಏನಿಲ್ಲ, ಇದು ಬಡ ಭೂಮಿ ಏನಂದ್ರೆ ಏನಿರಲಿಲ್ಲ, ಈ ಮಟ್ಟಕ್ಕೆ ತಂದಿದ್ದೀವಿ. ಆಮೇಲೆ ಆ ಬೋರ್ ವಿಚಾರ ಹೇಳಿದೆ ನಿಮಗೆ, 8ನೇ ಬೋರು ಒಂದು ದಿವಸ 3 ಹೊಡೆಸಿ ನಮ್ಮ ಅಪ್ಪನ ಕಣ್ ತಪ್ಪಿಸಿ ಬಂದು ಬೋರ್ ಹಾಕ್ತಿರೋದು.
ಹ್ಞೂ
ನಾನು ಬೈತಾ ಇದ್ರು, ನೀನು ದುಡ್ಡು ವೇಸ್ಟ್ ಮಾಡ್ತಿದ್ದೀಯ ಅಂತ.
ಹ್ಞೂ ಹ್ಞೂ
ನಾನು ಬೆಂಗಳೂರಿಂದ ಬರೋದು, ಫೋನ್ ಮಾಡ್ಕೊ ಬರೋದು, ಲಾರಿ ತರಿಸಿ 3 3 ಹೊಡಿಸ್ತಾ ಇದ್ದೆ.
ಹ್ಞೂ
3ನೇ ಬೋರು ಈಗ ನನಗೇನು 1 ಇಂಚ್ ನೀರು ಬರ್ತಿದೆಯಲ್ಲ, ಯಾರು ಮಾಡೋದು ಪಾಯಿಂಟ್ ಅಲ್ಲ, ನಾನಾಗಿದ್ದು ನಾನೇ ಇಟ್ಕೊಬಿಟ್ಟೆ. ಲಾಸ್ಟ್ ಪಾಯಿಂಟಿಗೆ ಹೋಗಿ ತಂದು ಹಾಕ್ಬಿಡಿ, ಈ ಜಾಗದಲ್ಲಿ ಹಾಕೊಂತ ಇಟ್ಕೊಂಡೆ.
ಹ್ಞೂ ಹ್ಞೂ
90 ಅಡಿಗೆ ಅದು 1 ಇಂಚ್ ಬಂದದ್ದು, 400 ಅಡಿ ವರ್ಷ ನೀರು ಬಂದಿಲ್ಲ.
ಬಂದರು ಬರಲಿ ಹೋದ್ರು ಬರಲಿ ಅಂತ ಹಾಕಿದ್ದೀರ.
ಅದು ಕುಡಿಯೋಕ್ಕಂತ ಇಟ್ಕೊಂಡಿದ್ವಿ.
ಹ್ಞೂ
ಆಮೇಲೆ ಕೃಷಿ ಹೊಂಡ ಮಾಡ್ಕೊಂಡ್ವಿ ನೋಡಿ. ಕೃಷಿ ಹೊಂಡದಿಂದ ಅದು ಒಂದು ಸ್ವಲ್ಪ ಇಂಪ್ರೂವ್ ಆಯಿತು ನೀರು.
ಹ್ಞೂ ಹ್ಞೂ
ಪಕ್ಕದಲ್ಲೇ ಮಾಡಿದಾಗ ಅದು ರೈನ್ ಹಾರ್ವೆಸ್ಟ್ ಮಾಡ್ದಂಗೆ ಆಯಿತು.
ಹ್ಞೂ
ಸೊ ಹಾಗಾಗಿ ಇಂಪ್ರೂವ್ ಆದ್ಮೇಲೆ ಆ ಒಂದು ಧೈರ್ಯದ ಮೇಲೆ ನಾವು ಆ 1 ಇಂಚು ನೀರಿನಲ್ಲಿ ನೋಡಿ ಇವತ್ತು 5 ಎಕರೆ ಮೇಂಟೈನ್ ಮಾಡ್ತಿದ್ವಿ.
5 ಎಕರೆ.
ಎಲ್ಲ ಸ್ಪ್ರಿಂಕ್ಲರ್ ಹಾಕೋದು ಸರ್, ಎಲ್ಲ ಕಡೆ ಸ್ಪ್ರಿಂಕ್ಲರ್ ಇದ್ದಾವೆ, ಎಲ್ಲ ನೋಡ್ಬೋದು.
ಹ್ಞೂ
ಎಲ್ಲ ಪ್ರತಿದಿನ ಒಂದೊಂದು ದಿವಸ ಒಂದೊಂದು ಪಾತಿಗೆ ಹಾಕಿ ಹೊಡಿತೀವಿ.
ಕೆಳಗಡೆ ಎಲ್ಲ ಅಳವಡಿಸಿದ್ದೀವಿ.
ಅಂದರೆ ಎಲ್ಲ ಡೈಲಿ ಮೇಂಟೆನೆನ್ಸ್ ಇದು, ಅವ್ನು ಕಾಪಾಡ್ಕೊಳ್ಳೋ ಗಂಟ.
ಹಾಂ, ಅಷ್ಟೇ. ನೀರಂತ ಇಲ್ಲ ನಮಗೆ, ಏನೇ ಮಾಡ್ಬೇಕಂತಂದ್ರೆ ಇಷ್ಟು ಮಟ್ಟಿಗಿದೆ ತೋಟ.
ಹ್ಞೂ ನೀರಿಲ್ದೇ ಕಡಿಮೆ ನೀರಲ್ಲಿ ಇಷ್ಟು ಮಾಡಿದ್ರೆ ಅಂದರೆ ಇದು ಖುಷಿಯ ವಿಚಾರವೇ.
ಹೌದು, ಖಂಡಿತ ಹೌದು
ಎಷ್ಟೋ ಜನಗಳು ನೀರು ಅಷ್ಟು ಇಟ್ಕೊಂಡು ಸುಮ್ಮ ಪೋಲ್ ಮಾಡ್ತಾರೆ.
ಹೌದು,
ನೀವು ನೀರು ಇಲ್ದೇ ಪಾಳು ಬಿಡೋದು ಏನಕ್ಕೆ?
ಸರ್. ನೀರು ನೋಡೋದು ನಮಗೆ ಮಂಡ್ಯದಳ್ಳಿಲಿ ಖುಷಿ ಆಯ್ತದೆ, ನಮ್ಮ ತಮ್ಮ ಇಷ್ಟಿಲ್ವಲ್ಲಪ್ಪ ಅಂತ.
ಹ್ಞೂ
ನಮ್ಮ ಸ್ನೇಹಿತರ ತೋಟಗಳಿಗೆ ಹೋದಾಗ ನೀರು ಚೆನ್ನಾಗಿದೆ, ಬಟ್ ನಾವು ಮಾಡಲ್ಲ.
ಹ್ಞೂ ಹ್ಞೂ ಅವ್ರು ಮಾಡಲ್ಲ.
ನಾವು ಅವರು ಮಾಡೋಕ್ಕೆ ನಾವು ಆಸಕ್ತಿ ಇದೆಯೋ ಇಲ್ವೋ ಗೊತ್ತಿಲ್ಲ.
ಹ್ಞೂ ಸುಮ್ಮ ಪೋಲೆಲ್ಲ ನೀರೆಲ್ಲ ಪೋಲ್ ಮಾಡ್ತಾರೆ.
ಹೌದು
ನೀವು ನೀರು ಬೇಕು ಅಂತ ಕಾಯ್ತಿದ್ರೆ ನೀರು ಕೊಡಲ್ಲ ಅದು.
ನೀರಿಲ್ಲ.
ಸರ್, ರಾತ್ರಿ 7 ಗಂಟೆ 3 ಗಂಟೆ ಟೈಮ್ ಕೊಡ್ತಾರೆ ಕರೆಂಟ್ನ.
ಹ್ಞೂ
ಕಾಯ್ಕ IP set current ನಮ್ಮ ಮಲಿಕ 2 ಗಂಟೆ ರಾತ್ರಿ ಇದ್ದು ಆನ್ ಮಾಡ್ಬೇಕು ಮೋಟ್ರ್.
ಹ್ಞೂ
ಕಾಯ್ಕ ಕೂತಿರ್ತೀವಿ. ಕೃಷಿ ಹೊಂಡಿಗೆ ಡಂಪ್ ಮಾಡಿಕೊಂಡು ಅಲ್ಲಿಂದ ಲಿಫ್ಟ್ ಮಾಡಿ ನಾವು ಸ್ಪ್ರಿಂಕ್ಲರ್ ಅಳವಡಿಸಿರೋದು, ಅಲ್ಲಿ ಅದ್ರ ಮುಖಾಂತರ ನೀರು ಕೊಡ್ತಾ ಇರೋದು.
ಹ್ಞೂ ಅಂದರೆ ಕಾಡು ಒಂದು ನನ್ನ ಪ್ರಕಾರ ಇದು ಕಾಡು ಥರ ಕಾಣುತ್ತೆ.
ಹಾಂ,
ಇಲ್ಲೇನಾದ್ರು ನಿಮಗೆ ಪ್ರಾಣಿಗಳ ಕಾಟ?
ಖಂಡಿತವಾಗ್ಲೂ ಇದೆ. ಚಿರತೆ ಇದ್ದಾವೆ, ಕಾಡು ಪ್ರಾಣಿಗಳಿದ್ದಾವೆ ನೋಡಿ. ಒಂದು 10-15 ತೆಂಗು ಸಸಿ ಹೊಡೆದಿದ್ದಾವೆ. ಈಗ ಮಲ್ಚಿಂಗ್ ಒಂದು ಸ್ವಲ್ಪ ಇದಾಯ್ತು, ಎಲ್ಲ ಒಣಗೋಗಿದ್ದಾವೆ ನೋಡಿ. ಮಧ್ಯ ಆ ಕಡೆ ಪಾತಿನಲ್ಲಿ ಇದ್ದಾವೆ, ಬಂದು ಹೋಗಿದ್ದಾವೆ
ಹ್ಞೂ ಹಂದಿಗಳು,
ಹಂದಿಗಳು, ಮುಳ್ಳಂದಿ.
ಮುಳ್ಳಂದಿ.
ಮುಳ್ಳಂದಿ ಬಂದು ತೆಂಗು ಸಸಿ ಹೊಡಿತದೆ.
ಹಾಂ, ಆಮೇಲೆ ಚಿರತೆನೂ ಇದೆ.
ಹ್ಞೂ
ನಮ್ಮದೇ 2 ನಾಯಿ ಕೋಳಿಗಳೇ ತಿನ್ಕೋತು.
ನೈಟು ನೀವು ಇಲ್ಲಿ ಮಲ್ಕೊಳ್ಳೋದು ನಿಮ್ಮ ಅಣ್ಣ, ನೀವು ಇಲ್ಲೇ ವಾಸ ಇದ್ದೀರಾ,
ಮಲ್ಕೊಳಕ್ಕೆ ಇಲ್ಲೇ ಇಲ್ಲೇ ವಾಸ ಇದ್ದೀವಿ. ಹಾಂ, ಇಲ್ಲೇ ಇಲ್ಲೇ ಮಲ್ಕೋತೀವಿ.
ನಿಮಗೇನು ತೊಂದರೆ ಮಾಡಿಲ್ಲ ಅವು?
ಇಲ್ಲ ಇಲ್ಲ, ನಮಗೇನು ತೊಂದರೆ, ನಾವು ಒಳಗಡೆ ಮಲಿಕೆ ಬಿಡ್ತೀವಿ.
ಹ್ಞೂ ಈಚೆ ಇದ್ದರೆ ನಾಯಿಗಳು ಏನೋ ತಿನ್ಕೊಂಡು ಹೊತ್ಕೊಂಡು ಹೋಗ್ತವೆ.
ಹಾಂ, ಅದಕ್ಕೂ ನಾಯಿಗೆ ಮತ್ತೆ ಸೇಫ್ಟಿ ಮಾಡಿಬಿಟ್ಟಿದ್ದೀವಿ, ಅದಕ್ಕೇನು ತೊಂದರೆ ಕೊಡ್ತಾಯಿಲ್ಲ ಇವಾಗ.
ಹ್ಞೂ ಹ್ಞೂ ಇದು ಎಲ್ಲ ಶ್ರೀಗಂಧಗಳೆಲ್ಲ
ಹಾಂ,
ಎಷ್ಟು ವರ್ಷ ಆಗಿದೆ ಇದಕ್ಕೆ?
ಇದು 4.5 ವರ್ಷ ಸರ್.
4.5 ವರ್ಷ.
ಹಾಂ,
ಹಾಂ ಹಾಂ
ಈ ಹೊಸ ಪ್ರಯೋಗ ಡ್ರಿಪ್ ಇಲ್ಲಿ ತನಕ ಅಳವಡಿಸಿರ್ಲಿಲ್ಲ.
ಹಾಂ.
ಈಗ ಒಂದು ಲೈನು ಡ್ರಿಪ್ ಹಾಕಿದ್ದೀನಿ. ಇದು ನೋಡಿ, ಗುಂಪು ಬಾಳೆ ಥರ ಒಂದು 25 ಬಾಳೆ ಗಿಡ ತಂದು ನೆಟ್ಟಿದ್ದೀನಿ ನೋಡಿ.
ಸುಮ್ಮನೆ ಪ್ರಾಯೋಗಿಕ ಇದನ್ನು
ಇದು ಪ್ರಾಯೋಗಿಕ ಅಷ್ಟೇ, ಏನಿದೆ ಅಂತ ನೋಡಿ ಈ ಥರ.
ಮನೆ ಬಳಕೆಗಾಗಲಿ ಏನು ಮಾಡ್ಕೊಂಡಿದ್ದೀರಾ?
ಹಾಂ, ಆಗಲಿ ಅಂದ್ಬಿಟ್ಟಮ್ಮ ನೋಡಿ ಡ್ರಿಪ್ ಅಳವಡಿಸಿದ್ದೀನಿ.
Okay okay.
ಇದೇ ಫಸ್ಟ್ ಟೈಮ್ ಹಾಕಿದ್ದು ಒಂದು ಲೈನ್ ಮಾತ್ರ. ನೋಡಿ ಚೆನ್ನಾಗಿದ್ದಾವೆ. ಗೊಬ್ಬರ ಹಾಕಿಲ್ಲ, ಬೇರೆ ಏನೇನು ಹಾಕಿಲ್ಲ ನಾನು. ಈ ಥರ ಬಂದಿದೆ ಗಿಡಗಳು.
ಹ್ಞೂ, ಹೊಸ ಹೊಸ ಪ್ರಯೋಗಗಳು ಮಾಡ್ತಾಯಿದ್ದೀರಾ.
ಹಾಂ,
ಪರಂಗಿ ತಿಪ್ಪೆ ಪಕ್ಕದಲ್ಲ ಐತೆ, ಅದಕ್ಕೇನು ಗೊಬ್ಬರ ಬೇಕಾಗಿಲ್ಲ.
ಅದಕ್ಕೇನು ಬೇಕಾಗಿಲ್ಲ, ಅದಕ್ಕೆ ನೀರು ಕೊಟ್ಟರೆ ಸಾಕು ನಾವು.
ಹಾಂ, ಜೊತೆ ಕುಂಬಳ ಇದೆ, ಅವಕ್ಕೇನು ಬೇಕಾಗಿಲ್ಲ. ಒಟ್ಟಲ್ಲಿ ಮನೆ ಬಳಕೆಗೆ ಏನೇನು ಬೇಕೆಲ್ಲ ಸಿಗ್ತಾವಿಲ್ಲೇ.
ಮನೆ ಬಳಕೆಗೆಲ್ಲ ತರಕಾರಿಗಳು, ಸೊಪ್ಪುಗಳು ಎಲ್ಲ ಬೆಳ್ಕೊತಿದ್ದೀವಲ್ಲ.
ಅದೆಲ್ಲ ಗೆಣಸು, ಅರಿಶಿನ,
ಹಾಂ, ಗೆಣಸು, ಅರಿಶಿನ, ಕಬ್ಬು, ಅರಿಶಿನ,
ಕಬ್ಬು
ಕಬ್ಬಿದೆ, ಅರಿಶಿನ, ಶುಂಠಿ.
ಶುಂಠಿ, ಶುಂಠಿನೂ ಇದೆ ನೋಡಿ ಅಲ್ಲಿ.
ಮಿಕ್ಸಿಂಗ್ ಎಲ್ಲ
ಹಾಂ, ತರಕಾರಿ ಬದನೆಕಾಯಿ ಗಿಡಗಳಿದ್ದಾವೆ. ಟೊಮೊಟೊ ಇತ್ತು, ಕಿತ್ತಾಕ್ಬಿಟ್ಟಿದ್ದೀನಿ. ಈ ಥರ ಇದೆ ನೋಡಿ.
ಇದೆಲ್ಲ.
ನೋಡಿ, ಇದೆಲ್ಲ ಅರವೆ ಬೀಜಗಳು. ಇದೇ ಬೀಜಗಳನ್ನ ನಾವು ಮತ್ತೆ ಚೆಲ್ತೀವಿ. ಅಲ್ಲಿ ಚೆಲ್ಲಿರೋದೆಲ್ಲ ಈ ಥರ ಬಿದ್ದ ಮಾಡ್ಕೊಂಡು ಚೆಲ್ಲಿರೋದು.
ಹ್ಞೂ ಹ್ಞೂ.
ಮಧ್ಯ ಮಧ್ಯೆ ನುಗ್ಗನ ಹಾಕಿದ್ದೀವಿ ನೋಡಿ. ಇದು ಶುಂಠಿ, ಇದು
ಶುಂಠಿ.
ಇದು ಅರಿಶಿನ. ಎಲ್ಲ ಸೊಪ್ಪಿತ್ತು, ತರಕಾರಿಗಳಿತ್ತು, ಎಲ್ಲ ಕಿತ್ಕೊಂಡಿದ್ದೀವಿ.
ಹ್ಞೂ ಹ್ಞೂ.
ಇದು ನೆಕ್ಸ್ಟ್ ಬ್ಯಾಚ್ ಅಲ್ಲಿ ಮಾಡಿದ್ದೀವಿ.
ಇದು ಕಬ್ಬು ಮಾಮೂಲಿ ಮನೆ ಬಳಕೆಗೆ.
ಹಾಂ ಹಾಂ, ಹಾಗೆ ನೋಡಿ, ಇವು ನಮ್ಮ ದೇಸಿ ಹಸುಗಳು ಎಲ್ಲ ಉಳಿಗೆಲ್ಸಕ್ಕೆಲ್ಲ ಇಟ್ಕೊಂಡಿದ್ದೀವಿ. ಇದರಿಂದ ಬರುವಂಥ ಸಗಣಿ ಮತ್ತು ಗಂಜಲ ಎಲ್ಲ ಕೂಡ ಉಪಯೋಗ ಮಾಡ್ಕೊತಿದ್ದೀವಿ ನಮ್ಮ ಜಮೀನಿಗೆ.
ಹ್ಞೂ, ಏನು ಇದನ್ನೇನು ಉಪಯೋಗ ಮಾಡ್ತೀರಾ?
ಹಾಂ, ಇದು ಸ್ಲರಿ ಹಾಕತ್ತೀವಿ.
ಜೀವಾಮೃತ, ಜೀವಾಮೃತ ಎಲ್ಲ ಮಾಡ್ತೀರಾ?
ಹಾಂ, ಜೀವಾಮೃತ ಸ್ಲರಿ. ಜೀವಾಮೃತ ಮಾಡಿಕೊಟ್ಟಿಲ್ಲ, ಸ್ಲರಿ ಬಂದ್ಮೇಲೆ ನಮಗೆ ಅದೇ ಸಾಕು ಅನಿಸ್ತಾ ಇತ್ತು ನನಗೆ.
ಹ್ಞೂ ಹ್ಞೂ ಹ್ಞೂ.
ಏನು ಮುಖ್ಯ ಸ್ಲರಿ ಇದು ಬಳಕೆ ಮಾಡ್ತಿದ್ದೀವಿ.
ಗೊಬ್ಬರನೂ ಸಿಗುತ್ತೆ, ಜೊತೆ ಸ್ಲರಿ ಯೂಸ್ ಮಾಡ್ಕೋತೀರ.
ಹಾಂ ಹಾಂ ಹಾಂ,
ಈ ಜೀವಾಮೃತ ಮಾಡ್ಬೇಕಾ ನೀರು ಬೇಕು, ನೀರು.
ಹೌದು. ನೀರು ಇಲ್ಲ, ಡ್ರೈ ಆದರೆ ಹಾಕೋಕ್ಕಾಗಲ್ಲ. ಅದೇ ಅದರಿಂದ ಸ್ಲರಿ ಹಾಕ್ಬಿಟ್ಬಿಟ್ರೆ ನಮ್ಗೆ ಏನು ತೊಂದರೆ ಆಗಲ್ಲ.
ಹ್ಞೂ ಹ್ಞೂ
ಆಮೇಲೆ ನೋಡಿ, ಇಲ್ಲಿ ನೋಡಿದ್ರೆ ಕಳೆ ಥರ ಕಾಣಿಸ್ತಾ ಇರ್ಬೋದು. ಇಲ್ಲಿ ನಾಟಿ ಈರುಳ್ಳಿ ಇದೆ, ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು ನೀವು.
ಹ್ಞೂ ಹ್ಞೂ ಹ್ಞೂ
ಮಧ್ಯ ಮಧ್ಯ ಜೊತೆಲಿ ಅರಿವೆ ಸೊಪ್ಪಿದೆ, ಬೆಳವಣಿಗೆ ಸೊಪ್ಪು ಅಂತ ಹೇಳ್ತೀವಿ ಇದಿದೆ.
ಹ್ಞೂ
ಆಮೇಲೆ ಬೆರಕೆ ಸೊಪ್ಪು ಅಂತ ಎಲ್ಲ ಇದೆ ಇಲ್ಲಿ. ನಿಮ್ಗೆ ನೋಡಿದ್ರೆ ಕಳೆ ಥರ ಕಾಣ್ತಾ ಇದೆ.
ಹ್ಞೂ ಹ್ಞೂ. ಇದೆಲ್ಲ
ಇದರಿಂದ ನಮಗೆ ಡೈಲಿ ನಮಗೆ ಸೊಪ್ಪುಗಳು ತರಕಾರಿ ತೊಂದರೆ, ಸೊಪ್ಪುಗಳು ತೊಂದರೆ ಇಲ್ಲ, ಸಮಸ್ಯೆ ಏನಿಲ್ಲ ಸರ್.
ಒಟ್ಟು ದಿನ ಊಟಕ್ಕೇನು ಸಮಸ್ಯೆ ಇಲ್ಲ.
ಇದಿಷ್ಟು ಕಿತ್ಕೊಂಡ್ರೆ ಸಾಕು ನಮಗೆ.
ಸುಮ್ಮನೆ ಎಲ್ಲ ಹೋಗಿ ಬಂದ್ಬಿಟ್ರು ಕೂಡ ಕಿತ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೋಬೋದು.
ಹೌದು ಹೌದು ಸರ್.
ಖಂಡಿತ ಏನೇ ಅಂತ ಏನಿಲ್ಲ.
ಮಾರ್ಕೆಟ್ಗೆ ಹೋಗಿ ತರಬೇಕಾದ ನೆಸೆಸಿಟಿ ಏನಿಲ್ಲ. Okay okay.
ಹ್ಞೂ,
ಇದು ಹಸುಗಳು ಎಲ್ಲ ಸ್ಲರಿಗೋಸ್ಕರ ಇಟ್ಕೊಂಡಿದ್ದೀರಾ, ಅದು ಇಟ್ಕೊಂಡಿದ್ದೀರಾ.
ಹಾಂ, ಸ್ಲರಿಗೋಸ್ಕರ ಇವಾಗ ಜರ್ಸಿ ಹಸ್ಗಳು ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದಿಷ್ಟು. ಆಮೇಲೆ ಸೊಪ್ಪು, ತರಕಾರಿ ಸೊಪ್ಪುಗಳು ಚೆಲ್ಲಿದ್ದೀನಿ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ. ಜೊತೆಗೆ ಇದು ನೀವು ಉಳ್ಕೊಳ್ಳೋಕ್ಕೆ ಮನೆ ಮಾಡ್ಕೊಂಡಿದ್ದೀರಾ.
ಹಾಂ ಹಾಂ, ಮನೆ ಮಾಡ್ಕೊಂಡಿದ್ದೀವಿ ಇಲ್ಲ.
ಉಳುಮೆಗೋಸ್ಕರ ಟ್ರ್ಯಾಕ್ಟರ್, ಮಿನಿ ಟ್ರ್ಯಾಕ್ಟ್ರು.
ಹಾಂ, ಮಿನಿ ಟ್ಯಾಕ್ಟ್ರು ಜಾಸ್ತಿ ಆಳಕ್ಕೆ ಹೋಗ್ಬಾರ್ದು ಅಂತ ಇಟ್ಕೊಂಡಿದ್ದೀವಿ.
ಹ್ಞೂ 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 ಹ್ಞೂ.
ಆಮೇಲೆ ಇದು ನಮ್ಮದು ಭಾಗ್ಯ ತಳಿ ಅಂತ ನರ್ಸರಿ ಮಾಡಿದ್ದೀನಿ.
ನುಗ್ಗೆ ಭಾಗ್ಯ.
ಹಾಂ, ಭಾಗ್ಯ ತಳಿ ನಮ್ಮ ಸಂಪೂರ್ಣ ಸಾವಯವ ಕೃಷಿ ಸಂಘದ ನಾಗಣ್ಣವ್ರು ಬೆಳೆದಿದ್ರು.
ಹ್ಞೂ ಹ್ಞೂ. ಓಕೆ.
ಅವ್ರ ಬಿತ್ತನೆ ಬೀಜ ಬಂದು ನರ್ಸರಿ ಮಾಡಿದ್ದೀನಿ, ನೆಡ್ಬೇಕು ಇವಾಗ.
ಹ್ಞೂ, ಇದು ಬಿಡಿ, ನಿಮ್ಮ ಗದ್ದೆ ಚೆನ್ನಾಗಿ ಬರುತ್ತೆ, ಯಾಕಂದರೆ ಮಣ್ಣು ಕಲ್ಲು ಭೂಮಿಗೆ ಚೆನ್ನಾಗಿ ನುಗ್ಗೆ ಚೆನ್ನಾಗಿ ಬರುತ್ತೆ.
ಹೌದು ಹೌದು.
ಓಕೆ, ನಿಮ್ಮದು ಈಗ ಕಮರ್ಷಿಯಲ್ ಬಂದಾಗ
ಹ್ಞೂ,
ಮೇಕೆ ಸಾಕಾಣಿಕೆ.
ಹಾಂ, ಮೇಕೆ ಸಾಕಾಣಿಕೆ, ನಾಟಿ ಕೋಳಿ 70 ಮೇಕೆಗಳಿದ್ದು ಇವಾಗ ಮಾರಾಟ ಮಾಡಿ ಇವಾಗ ಒಂದು 12 ಇದ್ದಾವೆ.
ಹ್ಞೂ ಹ್ಞೂ
ಆಮೇಲೆ ಇದರೊಳಗಡೆ ನೋಡಿ ನಾಟಿ ಕೋಳಿಗಳಿದ್ದಾವೆ, ಟರ್ಕಿ ಕೋಳಿ ಇದೆ, ಕಡಕ್ನಾಥ್ ಇದೆ, ಒಂದು ಫ್ಯಾಷನ್ ಕೋಳಿ ನೋಡಿರ್ಬೋದು, ಅದು ಐತೆ, ಒಂದೆರಡು ಟಗರಿದ್ದಾವೆ.
ಹ್ಞೂ ಹ್ಞೂ ಒಟ್ಟಲ್ಲಿ ಮನೆ ಬೇಕಾದಂಥ ಎಲ್ಲ ನಾನ್
ಹೌದು
ಹೌದು ಸರ್,
ವೆಜ್ಜು ವೆಜ್ಜು
ಹೌದು
ಹೌದು
ಪ್ರತಿಯೊಂದು ಇಲ್ಲೇ ಸಿಗುತ್ತೆ.
ಹೌದು ಹೌದು ಹೌದು, ಪ್ರತಿಯೊಂದು ಇಲ್ಲೇ ಮಾಡ್ಕೊತಿದ್ದೀವಿ.
ಹೌದು ಸರ್, ಹೌದು.
ಇವು ಯಾವುದು ಕಮರ್ಷಿಯಲ್ ಇಲ್ಲ.
ನಾಲ್ಕು ಕಮರ್ಷಿಯಲ್ ಮನೆ ಬಳಕೆ ಬಂದು ಮಾರ್ತೀವಿ, ನಾಟಿ ಕೋಳಿ ಮಾರ್ತಾ ಇರ್ತೀವಿ.
ನಿಮ್ಮ ಮನೆ ಎಕ್ಸಸ್ ಬಂದರೆ ನಾಟಿಗಳಿಗೆ ಕೊಟ್ಬಿಡ್ತೀರ?
ನಾಟಿ ಕೋಳಿ ಕೊಡ್ತೀವಿ, ಮೇಕೆಗಳು ವಾತ್ ಮರಿಗಳೆಲ್ಲ ಕೊಟ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
70 ಇದ್ದ ಮೇಕೆಗಳು ಮಾರಾಟ ಮಾಡಿದ್ದೀವಿ. ಈ ರೀತಿಯಾಗಿದೆ.
ಹ್ಞೂ ನಿಮ್ಮ ಬಾಳೆ, ಗುಂಪು ಬಾಳೆ,
ಮತ್ತು ಬಾಳೆ, ಒಂದಷ್ಟು ಬಾಳೆ ಇದೆ, ಹಾಂ, ಗುಂಪು ಬಾಳೆ, ಒಂದು ಏಲಕ್ಕಿ ಇದೆ, ಆಮೇಲೆ ಪಚ್ಚಬಾಳೆ ಐತೆ.
ತೆಂಗು ಇದೆ.
ಪಚ್ಚೆ ಮತ್ತು ಏಲಕ್ಕಿ ಎರಡು ಇಟ್ಟಿದ್ದೀರಾ?
ಹಾಂ ಹಾಂ, ತೆಂಗು ನೋಡಿ, ಇದು 5 ವರ್ಷದ್ದು ಫಲ ಬಿಟ್ಟಿದೆ ನೋಡಿ, ಈಗ ಸ್ಟಾರ್ಟ್ ಆಗಿದೆ.
5 ವರ್ಷ.
ಒಂದು 5-6 ಮರ ಬಿಟ್ಟಿದೆ, ನೀರು ಕಡಿಮೆ, ಹತ್ತಿರದಿಂದ ಫಲ ಬಿಟ್ಟಿದೆ ನೋಡಿ, ಈ ಥರ ಫಲ ಬಿಟ್ಟಿದೆ. ಅದೇನಿಲ್ಲ, ಲರಿ ಗೊಬ್ಬರ ಕೊಟ್ಟಿರೋದು ಅಷ್ಟೇ, ಈ ರೀತಿ ಫಲ ಬಿಟ್ಟಿದೆ.
ಹ್ಞೂ ಬರೀ ಸ್ಲರಿ ಕೊಟ್ಟಿರೋದಕ್ಕೆ ಶೈನಿಂಗ್ ಇದೆ ಚೆನ್ನಾಗಿ.
ಯಾವುದು ರೋಗ ರುಜಿನ ಏನು ಬಂದು ಹಾಂ ನೋಡಿ, ಇಷ್ಟು ಮಾತ್ರ ಬಂದೈತೆ.
ಹ್ಞೂ ಜನಗಳು ತಗೊಂಡು ತಗೊಂಡು ಸುರಿತಾರೆ ಮೂಟೆ ಮೂಟೆನ.
ಹಾಂ, ಏನು ಕೊಟ್ಟಿಲ್ಲ ಸರ್ ನಾವು ಗೊಬ್ಬರ ಅಷ್ಟೇ.
ನಾವೇನು ಕೊಟ್ಟಿಲ್ಲ ಸರ್, ಬರೀ ಗೊಬ್ಬರ ಬಿಟ್ಟರೆ, ಕೊಟ್ಟಿಗೆ ಗೊಬ್ಬರ ಬಿಟ್ಟರೆ.
ಅದು ಅಷ್ಟೇ, ಈಗೆಲ್ಲ ಒಂಬಳೆ ಕಡಿತಾ ಇದ್ದಾವೆ, ನೀರಿನ ಸಮಸ್ಯೆಯಿಂದ ಇದೆ.
ಹ್ಞೂ
ಹಸುಗಳಿಗೋಸ್ಕರ ಒಂದಷ್ಟು ಈ ಸೀಮೆ ಹುಲ್ಲು ಹಾಕೊಂಡಿದ್ದೀವಿ.
ಯಾರ ತೋಟ ನೋಡೋಕೆ ಬರ್ತೀನಿ ಅಂದರೆ ನಿಮ್ಮ ಅಡ್ರೆಸ್ನ ಹೇಳ್ಬಿಡಿ ಸರ್ ಇನ್ನೊಂದ್ಸಲ, ಮೊಬೈಲ್ ನಂಬರು ಮತ್ತು ನಿಮ್ಮ ಅಡ್ರೆಸ್ನ ಹೇಳಿ.
ಹಾಂ ಸರ್, ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ವಡ್ಡಳ್ಳಿ ಗ್ರಾಮ. ಅಲ್ಲಿಂದ ಒಂದು 2 ಕಿಲೋಮೀಟ್ರ್ ಆಗುತ್ತೆ ನಮ್ಮ ಜಮೀನಿಗೆ.
ಹ್ಞೂ ಹ್ಞೂ
ಬರ್ಬೋದು ನಮ್ಮ ರೈತರು, ಆಸಕ್ತಿ ಉಳ್ಳ ಸಾವಯವ ಕೃಷಿ ಮಾಡ್ತೀವಿ ಅಂತ ಬರೋರು ಬಂದರೆ ಉತ್ತಮ ಅಂತ ಹೇಳಿ ನಾನು ಬಯಸ್ತೇನೆ.
ಯಾವ್ಯಾವ ದಿನ ಸಿಗ್ತೀರಾ?
ನಾವು ಇಲ್ಲೇ ಇರ್ತೀವಿ, 24x7 ಇಲ್ಲೇ ಇರ್ತೀವಿ ನಾವು.
ಫೋನ್ ಮಾಡಿ ಬರ್ಬೋದು ಸರ್.
ಹ್ಞೂ
ಯಾಕೆ ನಮ್ಮ ಮನೆ ಎಲ್ಲ ಇಲ್ಲೇ ಇರೋದ್ರಿಂದ ನಾವು ಇದ್ದೇ ಇರ್ತೀವಿ. ಇಲ್ಲಿ ಬರ್ಬೋದು, ನಾನಾಗಲಿ ಅಥವಾ ನನ್ನ ತಮ್ಮ ಅವರಾಗಲಿ ಇದ್ದೇ ಇರ್ತೀವಿ. ಖಂಡಿತವಾಗ್ಲಿ ಸಾವಯವ ಕೃಷಿಗೆ ನಾವು ಸಪೋರ್ಟ್ ಕೊಡ್ತಾ ಇದ್ದೀವಿ. ನಮ್ಮದು ಸಂಪೂರ್ಣ ಸಾವಯವ ಕೃಷಿಕರ ಸಂಘ, ಅದನ್ನು ತುಂಬ ನನಗೂ ಒಳ್ಳೆಯದಾಯಿತು.
ಈಗ ನಿಮ್ಗೆ ಬಂದು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಅವ್ರ ನಂಬರ್ ಹೇಳ್ಬಿಡಿ ಅವ್ರಿಗೆ. ಆಸಕ್ತಿ ಇರುವಂಥವ್ರು ಬಂದು, ಕಡಿಮೆ ನೀರಿರುವಂಥವ್ರು ನಮ್ಮ ತೋಟ ನೋಡಿ ಏನಾರು ಮಾಡಬೇಕು ಅನ್ನೋರು ಇದ್ದರೆ ಬಂದು ಬೇಕಾದ್ರೆ ನಿಮ್ಮ ಹತ್ರ ಸಜೆಷನ್ ತಗೋಬೋದು.
ಹಾಂ, ಖಂಡಿತ ಸರ್.
ಹೌದು ಸರ್.
ಕಡಿಮೆ 1 ಇಂಚಲ್ಲಿ ನಾನು 5 ಎಕರೆನಲ್ಲಿ ಸಮಗ್ರ ಕೃಷಿ ಮಾಡ್ತೀನಿ ಅಂದಮೇಲೆ ಆಸಕ್ತಿ ಉಳ್ಳ ರೈತರು ಬರ್ಬೋದು. ನಾವು ಅವ್ರಿಗೆ ವಿಷಯಗಳು ತಿಳಿಸ್ತೀನಿ. ಅಥವಾ ನಾನೇನಾದ್ರು ಇಲ್ಲೇನಾದ್ರು ತಪ್ಪು ಮಾಡಿದರೆ ಅವರು ಕೂಡ ನಮ್ಮ ಸಲಹೆ ಕೊಟ್ಟರೆ ಅದನ್ನು ಕೂಡ ಸ್ವೀಕರಿಸ್ತೀನಿ. ಬರ್ಬೋದು. ಬರೋಕ್ಕೆ ಮುಂಚೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀನಿ ತಮಗೆ.
ಹೇಳಿ ಸರ್.
8618361895.
ಇನ್ನೊಂದು ಸಲ ಹೇಳ್ಬಿಡಿ ಸರ್.
8618361895.
ಹ್ಞೂ ನಿಮ್ಮ ತಮ್ಮವ್ರದ್ದೇ ನಂಬರ್ ಇದೆಯಾ?
ಹಾಂ, ಇದೆ ಸರ್.
ಹೇಳಿ ಸರ್ ನಿಮ್ಮ ನಂಬರ್ನ.
9740434612.
ಒಟ್ಟಲ್ಲಿ ಇಬ್ಬರಲ್ಲಿ ಒಬ್ಬರು ಇದ್ದೇ ಇರ್ತೀರ ತೋಟದಲ್ಲಿ?
ಇಬ್ಬರಲ್ಲಿ ಯಾರು ಒಬ್ಬರು ಇದ್ದೇ ಇರ್ತೀವಿ ಸರ್.
ಯಾರು ಬೇಕಾದ ರೈತರುಗಳಿಗೆ ಮಾಹಿತಿಗಳನ್ನ ಕೊಡ್ತೀರಾ?
ಹಾಂ.
24x7 sir, ಎಷ್ಟೊತ್ತಲ್ಲ ಬರ್ಬೋದು.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ನೀಡೋದಕ್ಕೆ ತುಂಬ ಧನ್ಯವಾದಗಳು.
ಹ್ಞೂ.
ನಮಸ್ಕಾರ ಸರ್.
ಹಾಂ, ತಮಗೂ ಧನ್ಯವಾದಗಳು ಸರ್, ನಮಸ್ತೆ.